Hi friends, ನಿಮ್ಮ ಸಿರಿ ಮನೆಗೆ ಸ್ವಾಗತ. ಇವತ್ತಿನ ಡೇ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಇಲ್ಲಂತೂ ಚಿಂಟು ಓದೋದ್ರಲ್ಲಿ ತುಂಬಾ ಬ್ಯುಸಿ ಇದ್ದಾರೆ. ಯಾವಾಗಲೂ ಅಷ್ಟೇ ಎಕ್ಸಾಮ್ ಬಂದಾಗಲೇ ಅವ್ರಿಗೆ ಓದೋದ್ರ ಕಡೆ ಗಮನ ಬರೋದು. ರಜಾ ಇದ್ದರೆ ಬುಕ್ಕೇ ಮುಟ್ಟಲ್ಲ. ಫೈನಲಿ ಇವತ್ತು ಎಕ್ಸಾಮ್ ಇದೆ, ಹಂಗಾಗಿ ಅವ್ನು ಓದ್ಕೊತಾ ಇದ್ದ. ನಾನಿವತ್ತು ಬೆಳಗ್ಗೆನೇ ಎದ್ದು ಹೊರಗಡೆ ಓಡಾಡೋಂಥದ್ದು ಯಾವಾಗಲೂ ಇದ್ದೇ ಇರುತ್ತೆ. ವಾಕಿಂಗ್ ಮುಗಿಸ್ಕೊಂಬಂದ್ಮೇಲೆ ಸ್ವಲ್ಪ ಹೊತ್ತು ಕೂತಿರ್ತೀನಿ. ಆನಂತರ ಮನೆ ಮುಂದೆ ಗಿಡಗಳೆಲ್ಲ ನೋಡೋದು, ನೋಡ್ತಾ ಇರ್ಬೋದು ಎಲ್ಲ ಹೆಂಗಾಗೋಗಿದೆ ಅಂತ. ತುಂಬ ಬಿಸಿಲು, ಜೊತೆಗೆ ಸಖತ್ತು ಧೂಳಿರೋದ್ರಿಂದ ಎಲೆ ಎಲ್ಲನೂ ಕೂಡ ಬೇಗನೆ ಹಣ್ಣೆಲೆಯಾಗಿ ಉದುರುತ್ತಾ ಇದೆ. ಇಲ್ಲೊಂದು ಪುಟ್ಟ ಗಿಡದಲ್ಲಿ ಒಂದು 3 ಹಸಿ ಮೆಣಸಿನ್ಕಾಯಿ ಬಿಟ್ಟಿತ್ತು. ಅವತ್ತಿಂದ ಇದನ್ನು ಬೀಜ ಆಗೋದಕ್ಕೆ ಬಿಟ್ಬಿಡೋಣ, ಹಣ್ಣಾಗಲಿ, ಅದಾದಮೇಲೆ ಮತ್ತೆ ಬೀಜ ಆದಮೇಲೆ ಮತ್ತೆ ಬೇರೆ ಪಾಟಿಗೆ ಹಾಕಿದ್ರಾಯ್ತು ಅಂದ್ಕೊಂಡಿದ್ದೆ. ಬಟ್ ನಾನು ಮೆಣಸಿನ್ಕಾಯಿ ಹಾಕಿ ಅದು ಬೆಳೆಯೋದು ಅಷ್ಟರಲ್ಲೇ ಇರುತ್ತೆ ಅಂದ್ಕೊಂಡು ಮತ್ತೆ ಕಟ್ ಮಾಡಿದೆ. ಇವತ್ತು ಚಟ್ನಿ ಏನಾದರೂ ಮಾಡೋಣ ಅಂತ.
ಆಯ್ತಪ್ಪ ಓದಿದ್ದು ಮುಗೀತಾ? ಓದಿದ್ದೆಲ್ಲ ಎಕ್ಸಾಮ್ ರೆಡಿ. ಮತ್ತು ಇನ್ನೂ ಓದ್ತಾನೆ ಇದೆಯಾ ಎಲ್ಲನೂ?
ಏನು ಓದ್ತದೆ? ಬೀಜಕ್ಕೆ ಬಿಟ್ಟಿದ್ರಿ.
ಬೀಜ ಕಟ್ ಮಾಡಿದೆ ನಾನು.
ಇನ್ನೊಂದು ಚೋಟ ಮೆಣಸಿನ್ಕಾಯಿ ಇದೆ.
ಎಲ್ಲಿದೆ? ಮೂರೇ ಇರೋದು.
ಇಲ್ಲ, ಅದು ಇನ್ನೊಂದು ಚೋಟ ಮೆಣಸಿನ್ಕಾಯಿ ಇದೆ.
ಹ್ಞೂ, ಚೋಟ ಇದೆ, ಅದನ್ನು ತಂದಿದ್ದೀನಿ. ಎದ್ದೇಳು ಬೇರೆ, ಎದ್ದು ಓಡಾಡಿ. ಹೆಂಗೆ ಸೌಂಡ್ ಮಾಡ್ತಾಯಿತ್ತು ನೋಡಿ, ಕುಕ್ಕರ್ ಕುಕ್ಕರ್ ಅಂತ ಅದು.
ಎವ್ರಿ ಡೇ
ಇಲ್ಲ, ಮೊದಲು ಕೋಗಿಲೆ ಕೂಗ್ತಾಯಿತ್ತು, ಈಗ ಏನೋ ಕೋಗಿಲೆ ಕಾಣಿಸ್ತಾ ಇಲ್ಲ.
ನಾ ಎವ್ರಿ ಡೇನು ಕೂಗುತ್ತಮ್ಮ ಇದು.
ಹೌದಾ? ನಾನು ಕೇಳಿಸ್ಕೊಂಡೇ ಇಲ್ಲ ಮಗ.
ದಿನ ಕೂಗತ್ತಿದು. ಹೋಗಿಲ್ಲ ಯಾವಾಗಲೂ ಒಂದ್ಸತಿ ಮಾತ್ರ ಕೂಗೋದು, ಒಂದೊಂದ್ಸತಿ.
ಚಿಂಟು ಚಿಂಟು ಅಂತ ಇದೆ ಅದು ಅಲ್ಲ ಮಗನು? ಹಾಂ, ಕೈ ಕುಯ್ಕು.
ಏನಿಲ್ಲ.
ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀವಿ ಬೆಳಗ್ಗೆಯಿಂದನೇ. ಇವತ್ತು ಶುಕ್ರವಾರ, ಶುಕ್ರವಾರದ ವ್ಲಾಗ್, ಫ್ರೈಡೇ ವ್ಲಾಗ್. ನನ್ನ ಮಗ ಇದ್ದು ಓದ್ಕೋತಾ ಇದ್ದಪ್ಪ ಫುಲ್ಲು. ಓದಿ ಓದಿ ಸಾಕಾಗ್ಬಿಟ್ಟೈತೆ ಇದಕ್ಕೆ ಇವತ್ತು. ಇನ್ನು 3 ದಿನ ಎಕ್ಸಾಮ್ ಇದೆ, ಅದ್ರಲ್ಲಿ ಮೇನ್ ಇಂಪಾರ್ಟೆಂಟ್ 2 ದಿನ.
ಇನ್ನು ಮೂರು ಎಕ್ಸಾಮ್ ಅಲ್ಲ, ಎರಡೇ ಎಕ್ಸಾಮ್. ಈ ಎಕ್ಸಾಮ್ ಏನು ಮಾಡೋದಲ್ಲ. ಈ ಎಕ್ಸಾಮ್ ಮುಗ್ದಿದ ತಕ್ಷಣ ಇನ್ನೂ ಎರಡೇ ಎಕ್ಸಾಮ್.
ಅಷ್ಟೇ ಅದು.
ಆರ್ಟ್ ಏನ್ ಬೇಡ.
ಆರ್ಟೇನು ಲೆಕ್ಕಕ್ಕಿಲ್ಲ.
ಕನ್ನಡ ಮುಗ್ದಿದ ತಕ್ಷಣ ಫುಲ್ ಫ್ರೀ.
ನಾಳೆ next ಇರೋದು, Next ಯಾವ್ದು ಇರೋದು?
Summer holiday start.
ಅಯ್ಯೋ ಮಗನಿಗೆ ಏನು ಖುಷಿಯಪ್ಪ.
Next social studies.
Social ಆದಮೇಲೆ ಕನ್ನಡ
ಲಾಸ್ಟ್.
ಲಾಸ್ಟ್.
ಆಮೇಲೆ ಆರ್ಟ್ ಇದೆ, ಅದೇನು ಲೆಕ್ಕಕ್ಕೆ ಹಾಕೊಂಡಿಲ್ಲ ಸಬ್ಜೆಕ್ಟಲ್ಲಿ.
ಇವು ಮಾತ್ರ ಇಂಪಾರ್ಟೆಂಟ್. ಹೋಗೋಣ, ಕೆಲಸ ಇದೆ ಕಿಚನಲ್ಲಿ, ತಿಂಡಿ ಮಾಡೋಣ.
ಏನು ತಿಂಡಿ?
ಅಲ್ಲಿ ಹಿಟ್ಟು ರುಬ್ಬಿಟ್ಟಿದ್ದೆ, ಅದು ಇವಾಗ ಉಬ್ಬಿದ್ಯಾ ಇಲ್ವಾ ಏನೋ ಎತ್ತ ನೋಡಿ ಅದ್ರ ಮೇಲೆ ಡಿಪೆಂಡ್ ದೋಸೆನಾ ಇಡ್ಲಿನಾ ಅಂತ.
ಇಲ್ಲ, ಹಂಗಿದೆ.
ದೋಸೆ ಆದರೆ ಪಲ್ಯ ಚಟ್ನಿ, ಇಡ್ಲಿ ಆದರೆ ಸಾಂಬಾರು ಅಷ್ಟೆ.
ಸಾಂಬಾರ್ ಚಟ್ನಿ.
ಹ್ಞೂ, ಚಟ್ನಿ ಮಾಡ್ತೀನಿ ನಿಮಗೆ.
ಹ್ಞೂ, ಮಾಡಿ ಮಾಡಿ ಕಡೆ.
ಟೊಮೆಟೊನೇ ತಂದು ಇಟ್ಬಿಟ್ಟಿದ್ದೆಲ್ಲ ಮಗ
ನಮ್ಮನೇಲಿ ಯಾವಾಗಲೂ ಅಷ್ಟೇ ಬೆಳಗ್ಗೆ ತಿಂಡಿ ಅಥವಾ ಮಧ್ಯಾಹ್ನ ಅಡುಗೆ ಈ ಥರದ್ದು ಏನೇ ಮಾಡೋದಿದ್ರು ಮಕ್ಕಳನ್ನ ಒಂದು ಸರಿ ವಿಚಾರಿಸಿ ಅವ್ರನ್ನ ಕೇಳಿಕೊಂಡು ಮಾಡೋವಂಥದ್ದಿರುತ್ತೆ. ಬಟ್ ಅವ್ರು ಏನೇ ಹೇಳಿದ್ರು ನನಗೆ ಆ ಟೈಮಲ್ಲಿ ಏನಾದರೂ ಮಾಡೋಕ್ಕಾದರೆ ಅದನ್ನೇ ಮಾಡ್ತೀನಿ, ಇಲ್ಲ ಅಂತಂದರೆ ನನಗನ್ಸಿದ್ದೇನೆ ನಾನು ಮಾಡೋದಿರುತ್ತೆ. ಇವತ್ತು ನಮ್ಮ ಚಿಂಟು ಬಂದು ಅಮ್ಮ ಇಡ್ಲಿ ಮತ್ತು ಟೊಮೆಟೊ ಚಟ್ನಿ ಮಾಡಿ ಅಂತ ಹೇಳಿ, ನನಗೆ ಸಾಂಬಾರು ಮಾಡುವಂಥ ಪ್ಲ್ಯಾನಿಂಗ್ ಇತ್ತು. ಯಾಕಂದರೆ ಮಧ್ಯಾಹ್ನ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಹೆಸರುಬೇಳೆ ಹಾಕಿ ಸಾಂಬಾರು ಮಾಡಿಬಿಟ್ರೆ ಒಂದು ಪಕ್ಷ ಏನಂದರೆ ಮಧ್ಯಾಹ್ನ ಊಟಕ್ಕೂ ಆಗುತ್ತೆ, ಜೊತೆಗೆ ಈಗ ಬೆಳಿಗ್ಗೆಗೂ ಆಗುತ್ತೆ ಅಂತ ಆ ಥರ ಪ್ಲ್ಯಾನಿಂಗ್ ಇತ್ತು. ಬಟ್ ಚಿಂಟುಗೆ ಬಂದು ತಟ್ಟೆ ಇಡ್ಲಿ ಮಾಡಿ ಟೊಮೆಟೊ ಚಟ್ನಿ ಮಾಡಿ ಅಂತ. ಅವನಿಗಂತೂ ತಟ್ಟೆ ಇಡ್ಲಿ ಅಂದರೆ ಬಹಳ ಇಷ್ಟ. ಅದೇನೋ ನಾರ್ಮಲ್ ಇಡ್ಲಿಗಿಂತ ಜಾಸ್ತಿ ತಟ್ಟೆ ಇಡ್ಲಿನೇ ಇಷ್ಟಪಡ್ತಾನೆ. ಚೈತುಗೇನು ಅಂದರೆ, ಅಮ್ಮ ಯಾವಾಗಲೂ ತಟ್ಟೆ ಇಡ್ಲಿನೇ ಮಾಡ್ತೀರಾ, ನನಗೆ ಈ ಸಾರಿ ಬಟ್ಲು ಇಡ್ಲಿ ಮಾಡಿ ಅಂತ. ಬಟ್ಲು ಇಡ್ಲಿ ಅಂದರೆ ನಾವು ಸಾಗುಗೆಲ್ಲ ಯೂಸ್ ಮಾಡ್ತೀವಿ ನೋಡಿ ಕಪ್ಪುಗಳು, ಅದರಲ್ಲಿ ನಾನು ಹಿಟ್ಟು ಹಾಕ್ಬಿಟ್ಟು ಇಡ್ಲಿ ಮಾಡ್ತೀನಿ. ಅವಳಿಗೆ ಆ ಥರ ದಪ್ಪ ದಪ್ಪದ ಸ್ಟಫಿಂಗ್ ಇಡ್ಲಿಗಳು ಅಂದರೆ ತುಂಬ ಇಷ್ಟ ಆಗುತ್ತೆ. ತುಂಬ ದಪ್ಪಾಗಿ ಉಂಡೆ ಉದ್ದಾಗಿರುತ್ತಲ್ಲ ಅದು ಬಟ್ಲು ಇಡ್ಲಿ ಅಂದರೆ. ಹಾಗಾಗಿ ಚೈತು ಅಮ್ಮ ನೀವು ಕಪ್ ಇಡ್ಲಿ ಮಾಡ್ತೀರಲ್ಲ ಅದನ್ನು ಮಾಡಿ ಅಂತ. ಚಿಂಟು ಆಲ್ರೆಡಿ ಇಡ್ಲಿ ತಟ್ಟೆ ಪ್ಲೇಟೆಲ್ಲ ತೆಗೆದು ಹೊರಗಡೆ ಇಟ್ಟು ನೀನು ಅದನ್ನು ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದ. ಬಟ್ ಈ ಸರಿ ನಾನು ಚೈತು ಹೇಳ್ದಂಗೆ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಇಬ್ಬರೂ ಇಷ್ಟಪಡ್ತಾರೆ ಒಂದೊಂದು ರೀತಿಯಾಗಿ ಒಂದೊಂದು ಥರ ಫುಡ್ಡನ್ನು. ಬಟ್ ಒಬ್ಬರಿಗೆ ಒಂದು ಸರಿ ಇಷ್ಟ ಆಗೋ ರೀತಿ ಮಾಡಿದಾಗ ನಾವು ಇನ್ನೊಂದು ಸರಿ ಇನ್ನೊಬ್ರಿಗೆ ಇಷ್ಟ ಆಗೋ ರೀತಿಯೇ ಮಾಡಬೇಕಾಗತ್ತೆ. ಆಲ್ರೆಡಿ ನನಗೆ ಚಿಂಟುಗೆ ಇಷ್ಟ ಅಂತ ಲಾಸ್ಟ್ ಟೈಮ್ ನಾನು ತಟ್ಟೆ ಇಡ್ಲಿ ಮಾಡಿಕೊಟ್ಟಿದ್ದೆ. ಹಾಗಾಗಿ ಈ ಸರಿ ಚೈತುಗೆ ಇಷ್ಟ ಆಗೋ ಥರ ಕಪ್ಪು ಇಡ್ಲಿಯಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇದೇನಿಲ್ಲ, ನಾರ್ಮಲ್ ಸಾಗು ಹಾಕೋಂಥ ಕಪ್ಸ್ ಏನಾದರೂ ಇದ್ದರೆ ಅದರಲ್ಲೇ ನೀವು ಮಾಡ್ಕೋಬೋದು. ಅದಿಲ್ಲ ಅಂತಂದರೆ ಮನೇಲಿ ಯಾವುದಾದ್ರೂ ಕಪ್ಗಳಿದ್ರು ಸಣ್ಣ ಸಣ್ಣ ಪ್ಲೇಟ್ ಥರ ಬೌಲ್ ಟೈಪಲ್ಲಿದ್ದರೂ ಕೂಡ ಅದರಲ್ಲೂ ಇಡ್ಲಿ ಮಾಡ್ಬೋದು. ಇದಕ್ಕೇನಾದರೆ ಸ್ವಲ್ಪ ಪಾತ್ರೆ ದೊಡ್ಡದು ಬೇಕಾಗುತ್ತೆ ಬೇಯಿಸೋದಕ್ಕೆ. ನಾನು ಇದಕ್ಕೆ ಪಾತ್ರೆ ಬಂದು ಇದು ನಮಗೆ ಕುಶಾಲನಗರ ಕಡೆ ಕಡ್ಬಿನ ಪಾತ್ರೆ ಅಂತ ಹೇಳಿ ಕರೀತಾರೆ ಇದನ್ನು. ಈ ಕಡೆ ಎಲ್ಲ ಡೋಕ್ಲಾ ಪಾತ್ರೆ ಅಂತ ಹೇಳ್ತಾರೆ. ಮಾರ್ಕೆಟ್ ಸೈಡೆಲ್ಲ ಹೋದರೆ ಈ ಪಾತ್ರೆನ ಕೇಳಿದರೆ ಅವರು ಡೋಕ್ಲಾ ಪಾತ್ರೆ ಅಂತಲೇ ಹೇಳೋದು. ಆದರೆ ಕುಶಾಲನಗರ ಕಡೆ ಇದನ್ನು ಕಡ್ಬಿನ ಪಾತ್ರೆ ಅಂತಲೇ ಹೇಳ್ತಾರೆ. ಅದಕ್ಕೆ ಅಂತಲೇ ಸಪ್ರೇಟು ಪ್ಲೇಟ್ ಇರುತ್ತೆ, ಅದು ಹೋಲ್ಸ್ ಎಲ್ಲ ಇರುವಂಥದ್ದು. ಅದರಲ್ಲಿ ನಾವು ಈ ಥರ ಎಷ್ಟು ಬೇಕಾದರೂ ಅಷ್ಟು ಒಂದ್ರ ಮೇಲೆ ಒಂದ್ರ ಮೇಲೆ ಇಟ್ಟು ಒಂದೇ ಸರಿಗಿಲ್ಲ ಅಂದರೂ ಒಂದು 30 40 ಆ ಥರ ಇಡ್ಲಿನೂ ಕೂಡ ನಾವು ಮಾಡ್ಕೋಬೋದು. ಹಾಗಾಗಿ ಇವತ್ತು ಚೈತುಗೆ ಇಷ್ಟ ಆಗೋ ಥರ ಈ ರೀತಿಯಾಗಿ ಕಪ್ಪು ಇಡ್ಲಿ ಮಾಡೋದಕ್ಕೆ ಇಟ್ಟು ಈಗ ಇದಕ್ಕೆ ಒಂದು ಹೆಸರುಬೇಳೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅಂದರೆ ಆವಾಗಲೇ ನಾವು ಒಂದು ಮಸಾಲ ಪೌಡರ್ನ ರೆಡಿ ಮಾಡಿಕೊಂಡು ಮಾಡೋ ಅಂಥದ್ದು. ಕ್ವಿಕ್ಕಾಗಿ ಹಾಗೆ ಹೇಳ್ತಾ ಹೋಗ್ತೀನಿ ಹೇಗೆ ಮಾಡ್ತೀನಿ ಏನು ಅಂತ. ಇದು ರೈಸ್ಗೂ ಚೆನ್ನಾಗಿರುತ್ತೆ, ಇಡ್ಲಿಗೂ ಚೆನ್ನಾಗಿರುತ್ತೆ. ಬಟ್ ಆಲ್ಮೋಸ್ಟ್ ಆಲ್ ಇದು ಯಾವಾಗಲೂ ಇಡ್ಲಿಗೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಅಂತ ಹೇಳ್ಬೋದು. ಇಲ್ಲಿ ನಾನು ಸುಮಾರು ಒಂದು 5ರಿಂದ ಒಂದು 6 ಸ್ಪೂನಷ್ಟು, ಅಂದರೆ ಸುಮಾರು ಒಂಥರ ಏನಂತಾರೆ ದೊಡ್ಡ ಸ್ಪೂನೇ, ಹಾಗಾಗಿ ಒಂದು ಅರ್ಧ ಕಪ್ಪಷ್ಟೇ ಅಂತ ಅಂದ್ಕೊಳ್ಳಿ. ಒಂದು ಅರ್ಧ ಕಪ್ಪಷ್ಟು ಹೆಸರು ಬೇಳೆನ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕಿ ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ನೀರು ಹಾಕಿದ್ದೀನಿ, ಸ್ವಲ್ಪ ಕುದಿ ಬರಲಿ ಅಂತ ಹೇಳಿ. ಹಾಗೆ ಇದಕ್ಕೆ ನಾನು ಈರುಳ್ಳಿ ಮತ್ತು ಟೊಮೆಟೊ, ಹಸಿಮೆಣ್ಸಿನ್ಕಾಯಿನೂ ಕೂಡ ಆ್ಯಡ್ ಮಾಡ್ತೀನಿ. ಹಾಗಾಗಿ ಕುಕ್ಕರಲ್ಲೇ ಹಾಕಿಬಿಟ್ಟು ವಿಷಲ್ ಹಾಕ್ಸ್ಕೊಳ್ಳೋಣ ಅನ್ನೋ ಒಂದು ಕಾರಣಕ್ಕೆ ಒಂದು ಈರುಳ್ಳಿ, ಜಸ್ಟ್ ಒಂದೇ ಒಂದು ಟೊಮೆಟೊ ಮತ್ತು ಒಂದು ಹಸಿಮೆಣ್ಸಿನ್ಕಾಯಿ ಇಷ್ಟೇ. ಇಷ್ಟನ್ನು ಕೂಡ ಸಣ್ಣ ಸಣ್ಣದಾಗೆ ಹಚ್ಕೊಂಡಿದ್ದೀನಿ. ಇದನ್ನೇನು ಹೀಗೆ ಹಚ್ಚಬೇಕು ಅನ್ನೋದೇನಿಲ್ಲ, ಜಸ್ಟ್ ಸಣ್ಣದಾಗಿ ಹಚ್ಬಿಟ್ಟು ಈಗ ನಾನು ಹೆಸರುಬೇಳೆ ಏನು ಹಾಕಿದ್ದೆ ಅದಕ್ಕೆ ಸೇರಿಸಿರುವಂಥದ್ದು. ಹಾಗೆ ಇದಕ್ಕೆ ಮೇಯ್ನ್ ಇನ್ನೊಂದೇನಪ್ಪ ಅಂದರೆ ಆಲೂಗೆಡ್ಡೆನ ಸೇರಿಸ್ಕೋಬೇಕು. ನಮಗೆ ಕೆಲವೊಂದು ಹೋಟೆಲಲ್ಲಿ ಹೋದಾಗ ಅಥವಾ ಏನೋ ಮಾಡಿದಾಗ ಅಲ್ಲಿದು ಟೇಸ್ಟ್ ನೋಡ್ತಾ ಇರ್ತೀವಿ, ಬಟ್ ಬಂದು ಅದೇ ಥರ ಮನೇಲಿ ಮಾಡಿದ್ರು ನಮಗೆ ಮಾಡೋದಕ್ಕೆ ಆಗಲ್ಲ. ಯಾಕಂದರೆ ಕೆಲವೊಂದು ಈ ರೀತಿಯಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಅವರು ಆ್ಯಡ್ ಮಾಡಿರ್ತಾರೆ, ಅದು ನಮಗೆ ಗೊತ್ತಾಗೋದಿಲ್ಲ. ನೀವು ಆಲೂಗೆಡ್ಡೆನ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ತುರಿದ್ಬಿಟ್ಟು, ನಾವು ಕೊಬ್ಬರಿ ತುರಿತೀವಲ್ಲ ಆ ಥರ ಹಸಿ ಆಲೂಗೆಡ್ಡೆನೆ ತುರಿದ್ಬಿಟ್ಟು ನೀವು ಈ ಹೆಸರುಬೇಳೆ ಜೊತೆ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಅದ್ರ ಜೊತೆಗೆ ತುರಿದಿರೋಂಥ ಆಲೂಗೆಡ್ಡೆನೂ ಹಾಕಿ ಒಂದೆರಡು ವಿಷಲ್ ಕೂಗಿಸ್ಕೊಳ್ಳಿ. ಆವಾಗ ನಿಮ್ಗೆ ಆ ರುಚಿನೇ ಬೇರೆ ಕೊಡುತ್ತೆ. ನೀವೆಲ್ಲೂ ಆಲೂಗೆಡ್ಡೆ ಹಾಕಿರೋದು ಕೂಡ ಗೊತ್ತಾಗೋದಿಲ್ಲ, ಆ ರೀತಿಯಾಗಿರುತ್ತೆ. ಈಗ ಇಲ್ಲಿ ಬಂದು ನಾನು ಮಸಾಲ ಐಟಮ್ ಏನು ತೊಗೊಂಡಿದ್ದೀನಿ ಅಂತಂದರೆ 1 ಸ್ಪೂನಷ್ಟು ಧನಿಯಾ, 1 ಸ್ಪೂನಷ್ಟು ಉದ್ದಿನಬೇಳೆ, 1 ಸ್ಪೂನಷ್ಟು ಕಡಲೆಬೇಳೆ, ಒಂದು 2 ಇಂಚಷ್ಟು ಅಥವಾ 3 ಇಂಚಷ್ಟು ಚಕ್ಕೆ, ಒಂದೆರಡು ಲವಂಗ, ಒಂದೇ ಒಂದು ಮರಾಠಿ ಮೊಗ್ಗು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಟೀ ಸ್ಪೂನಷ್ಟು ಬಂದು ನಾನು ಕಾಳು ಮೆಣಸು ತೊಗೊಂಡಿದ್ದೀನಿ. ಹಾಗೆ ಸೋಂಪು ಕೂಡ ಇಲ್ಲಿ ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಅಥವಾ ಅರ್ಧ ಸ್ಪೂನಷ್ಟು ಸೋಂಪನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಫ್ಲೇವರ್ ಅಂದರೆ ಘಮ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಇದಿಷ್ಟನ್ನು ಕೂಡ ನಾನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇರೋವಂಥದ್ದು. ಈ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸ್ವಲ್ಪ ಕ್ವಾಂಟಿಟಿ ಮಾಡ್ತಿರೋದ್ರಿಂದ ನಾನೆಲ್ಲ ಒಟ್ಟಿಗೆ ಹಾಕಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ಜಾಸ್ತಿ ಮಸಾಲ ಪೌಡರ್ ಮಾಡ್ಕೊಳ್ತೀನಿ ಅಂದರೆ ಒಂದೊಂದನ್ನು ಸಪ್ರೇಟ್ ಸಪ್ರೇಟ್ ನೀವು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಸ್ವಲ್ಪ ಆಗಿರೋದ್ರಿಂದ ಎಲ್ಲ ಒಟ್ಟಿಗೆ ಹಾಕಿ ಡ್ರೈ ರೋಸ್ಟ್ ಆದಮೇಲೆ ಇದಕ್ಕೆ ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು 5-6 ಮತ್ತು ಗುಂಟೂರು ಮೆಣಸಿನ್ಕಾಯಿನೂ ಒಂದು 5-6 ಹಾಕಿ ಅದನ್ನು ಕೂಡ ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಳೋವಂಥದ್ದು. ಎಲ್ಲನೂ ಕೂಡ ಡ್ರೈ ರೋಸ್ಟ್. ಆ ನಂತರ ಅದು ತಣ್ಣಗಾದ್ಮೇಲೆ ಪೌಡ್ರು ಮಾಡ್ಕೊಳ್ಳೋ ಅಂಥದ್ದು. ಈಗ ಇಲ್ಲಿ ನಾನು ಆಲ್ರೆಡಿ ಹೆಸರು ಬೇಳೆ ಎಲ್ಲ ಬೆಂದಿದ್ದಾಗಿತ್ತು. ಆನಂತರ ಪೌಡ್ರನ್ನು ಕೂಡ ರೆಡಿ ಮಾಡಿಕೊಂಡೆ. ಈಗ ಇದಕ್ಕೆ ನಾನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಬಂದು ಸಾಸಿವೆ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಅರಿಶಿನ ಪುಡಿ, ಜೊತೆಗೆ ಟೊಮೆಟೊ. ನಾನು ಆಲ್ರೆಡಿ ಹೆಸರುಬೇಳೆ ಬೇಯೋದಕ್ಕೂ ಒಂದು ಟೊಮೆಟೊ ಹಾಕಿದ್ದೆ. ಹಾಗೆ ಇಲ್ಲೂ ಮತ್ತೆ ಒಗ್ಗರಣೆಗೂ ಕೂಡ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಅದು ಟೊಮೆಟೊ ಪೂರ್ತಿ ಪ್ಯೂರಿ ಆಗಬೇಕು, ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಬೇಯಿಸ್ಕೋಬೇಕು. ಆನಂತರ ಇದಕ್ಕೆ ನಾವು ಏನು ಮಾಡಿಟ್ಕೊಂಡಿರ್ತೀವಿ ಮಸಾಲ ಪೌಡರು, ಆ ಪೌಡರ್ನ ಸೇರಿಸ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಹಾಗೆ ಫ್ರೈ ಮಾಡಿ ಆನಂತರ ಆಲೂಗೆಡ್ಡೆ, ಹೆಸರುಬೇಳೆ, ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಏನು ಬೇಯಿಸಿಟ್ಟಿರ್ತೀವಿ ಅದಕ್ಕೆ ಸೇರಿಸ್ಕೊಳ್ಳೋ ಅಂಥದ್ದು. ಒಗ್ಗರಣೆ ಮಾಡಿರೋಂಥದ್ದನ್ನ ಸೇರಿಸ್ಕೊಂಡು ನಿಮಗೆ ತೆಳು ಯಾವ ರೀತಿಯಾಗಿ ಬೇಕು ಆದಷ್ಟು ಸಾಂಬಾರು ಸ್ವಲ್ಪ ಮೀಡಿಯಮ್ ತೆಳು ಇದ್ದರೆ ಸಾಕು. ಆ ಒಂದು ಒಗ್ಗರಣೆನ ಸಾಂಬಾರಿಗೆ ಹಾಕ್ಕೊಂಡು ತೆಳು ನೋಡ್ಕೊಂಡು ನೀರು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಫೈನಲಿ ಒಂದು ಇಡ್ಲಿಗೆ ಪಟ ಪಟ ಅಂತ ಮಾಡುವಂತಹ ಸಾಂಬಾರು ರೆಡಿಯಾಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಜಸ್ಟ್ ಒಂದೊಂದೇ ಸ್ಪೂನ್ ಹಾಕಿ ಮಾಡೋದಲ್ವ, ಸೂಪರಾಗಿರುತ್ತೆ. ಹಾಗೆ ಇಡ್ಲಿನೂ ಕೂಡ ಇಲ್ಲಿ ಒಂದು ಕಡೆ ರೆಡಿಯಾಗಿತ್ತು. ಇದಕ್ಕೆ ಹೆಸರುಬೇಳೆ ಸಾಂಬಾರು ಕೂಡ ರೆಡಿ. ಇನ್ನೊಂದು ಸ್ವಲ್ಪ ಹೆಸರುಬೇಳೆ ಬೇಯಬೇಕಿತ್ತು ಅಂತ ನನಗೆ ಅನ್ನಿಸ್ತು, ಯಾಕಂದರೆ ಅದೊಂಚೂರು ಇನ್ನೊಂಚೂರು ಬೆಂದಿದ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಕೊಡೋದು. Finally ready.
ಬಿಸಿ. ಹೆಂಗಿದೆ?
ಓಕೆ ಫ್ರೆಂಡ್ಸ್, ಬಿಸಿ ಬಿಸಿಯಾದ ಇಡ್ಲಿ ಸಾಂಬಾರು ಎರಡು ಕೂಡ ರೆಡಿ ಆಯಿತು. ಮಕ್ಕಳು ಕೂಡ ತಿಂದು ಸೂಪರಾಗಿದೆ ಅಂತ ಹೇಳಿದರು, ಚೆನ್ನಾಗಾಗಿತ್ತು. ಈಗ ನಾನು ಕೂಡ ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಪೂಜೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಫ್ರೈಡೇ, ಹಾಗಾಗಿ ಬೇಗ ಪೂಜೆ ಮಾಡಬೇಕು ಅಂತಲೇ ಎಲ್ಲ ಕೆಲಸ ಮುಗಿಸ್ಕೊಳ್ತೀನಿ ನಾನು. ಸೋಮವಾರ ಮತ್ತು ಶುಕ್ರವಾರ ಮಾತ್ರ ಆದಷ್ಟು ಬೇಗ ಬೇಗ ಕೆಲಸ ಮುಗಿಸಿ ಪೂಜೆ ಮಾಡಬೇಕು ಅಂತ ಮಾಡುವಂಥದ್ದು. ನಮ್ಮ ಮನೆಯವರು ಕೂಡ ಅಷ್ಟರಲ್ಲಿ ಹೂವು ಎಲ್ಲ ತಂದು ಕೊಡ್ತಾರೆ. ಇವತ್ತು ಒಂಥರ ಇದು ಪಿಂಕ್ ಅನ್ನೋದಕ್ಕಿಂತ ಒಂಥರ ಕಲರ್ ಚೆನ್ನಾಗಿತ್ತು, ಒಂಥರ ಡಾರ್ಕ್ ಕಲರ್ ಪಿಂಕ್ ಅನ್ನೋ ಥರ ಹೂವು ಚೆನ್ನಾಗಿ ಕಾಣಿಸ್ತಾ ಇತ್ತು. ಗಣಗ್ಲೂವ ಮಲ್ಲಿಗೆ ಹೂವು ಎಲ್ಲ ತಂದಿದ್ರು, ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಕೆಲವೊಂದು ವಿಚಾರನ ನಿಜವಾಗ್ಲೂ ಹೇಳ್ಕೊಳ್ಳೋದಾ ಬೇಡವಾ ಅನ್ನೋದು ಅನಿಸುತ್ತೆ. ಬಟ್ ಸುಮಾರು ಜನ ನನಗೆ ವಾಟ್ಸಪ್ಪಲ್ಲಿ ಕಾಲಲ್ಲಿ ಮಾತಾಡೋದಾಗ್ಬೋದು ಅಥವಾ ಮೆಸೇಜ್ ಕಳಿಸೋದಾಗ್ಬೋದು. ನಾನು ಹೇಳೋದು ಒಂದೇ, ನಂಬಿಕೆ ಅನ್ನೋದು ನಾವು ಇಡೋ ಅಂಥದ್ದು ಬೇರೆಯವ್ರ ಮೇಲೆ, ಅದನ್ನು ಉಳಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿರುತ್ತೆ. ನಮ್ಮ ಲೈಫಲ್ಲೂ ಕೂಡ ನಂಬಿ ನಾವು ಎಷ್ಟೋ ಮೋಸ ಹೋಗಿದ್ದೀವಿ, ಜೊತೆಗೆ ಬೇರೆಯವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಮಾಡಿ ನಾವು ಕೆಟ್ಟವರಾಗಿದ್ದು ಉಂಟು, ನಮ್ಮ ಲೈಫಲ್ಲೂ ನಡೆದಿದೆ. ಹಾಗಾಗಿ ನಾನು ಹೇಳೋದು ಒಂದೇ, ಒಳ್ಳೇದು ಮಾಡಿದರೆ ಖಂಡಿತ ಇವತ್ತಲ್ಲ ನಾಳೆ ನಮಗೂ ಒಳ್ಳೇದಾಗೇ ಆಗುತ್ತೆ, ಯೋಚನೆ ಮಾಡಬೇಡಿ. ಓಕೆ ಫ್ರೆಂಡ್ಸ್, ಫೈನಲಿ ಎಲ್ಲ ಕೆಲಸ ಮುಗೀತು. ಇನ್ನು ಇವತ್ತು ಬ್ರೇಕ್ಫಾಸ್ಟ್ ಮಾಡಿಲ್ಲ ನಾನು, ಯಾಕೋ ಬೆಳಗ್ಗೆಯಿಂದ ಏನೂ ತಿನ್ನಬೇಕು ಅಂತ ಅನಿಸಿಲ್ಲ, ಹಾಗಾಗಿ ಏನೂ ತಿಂತಿಲ್ಲ. ಪೂಜೆ ಎಲ್ಲ ಆಯಿತು, ಜೊತೆಗೆ ಎಳ್ಬತ್ತಿ ಕಟ್ಟು ಇಡೋವಂಥದ್ದಿತ್ತು. ನಾಳೆ ಶನ್ಮಾತ್ಮನ ದೇವಸ್ಥಾನಕ್ಕೆ ಹೋಗೋದು, ಪ್ರತಿ ವಾರ ಹೋಗ್ತಾ ಇದ್ದೀನಿ ಇವಾಗ. ಕರ್ಕೊಂಡು ಹೋಗುವಂಥದ್ದು ಚೈತುನ. ನಮ್ದೇನಾದರೂ ಮಂತ್ಲಿ ಪೀರಿಯಡ್ಸ್ ಈ ಥರದ್ದೇನಾದರೂ ಇತ್ತು ಅಂದಾಗ ಅವ್ರ ಅಪ್ಪನೇ ಕರ್ಕೊಂಡು ಹೋಗ್ತಾರೆ, ನಾನೇನು ಕರ್ಕೊಂಡು ಹೋಗಲ್ಲ, ಅವ್ರ ಅಪ್ಪನೇ ಕರ್ಕೊಂಡು ಹೋಗಿ ಪೂಜೆ ಮುಗಿಸ್ಕೊಂಡು ಬರ್ತಾರೆ. ನಾಳೆ ನಾವು ಹೋಗಬೇಕು, ಹಾಗಾಗಿ ಎಳ್ಬತ್ತಿ ಎಲ್ಲ ಕಟ್ಟಿಟ್ಟೆ. ಎಷ್ಟೋ ಸರಿ ಏನಾದರೂ ಒಂದೊಂದು ಹೇಳಬೇಕು ಅಂತ ಮನಸ್ಸಿಗೆ ಬರುತ್ತೆ ಅಥವಾ ಬಾಯಿ ತುದಿ ಬರುತ್ತೆ, ಎಷ್ಟೋ ವಿಚಾರಗಳು ಹೇಳ್ಕೊಬಾರ್ದು ಅಂತ ಹಾಗೆ ಸೈಲೆಂಟ್ ಆಗೋದು ಉಂಟು. ಬಟ್ ಸುಮಾರು ಜನ ನನಗೆ ವಾಟ್ಸಪ್ ಮುಖಾಂತರ ಎಷ್ಟೋ ಜನ ಹತ್ತಿರ ಆಗಿದ್ದೀರಾ. ಇವಾಗ ನಿಮ್ಮ ಒಂದು ಫೀಲಿಂಗ್ಸ್ ಇರ್ಬೋದು ಅಥವಾ ನಿಮ್ಮಲ್ಲಿ ಮನಸ್ಸಲ್ಲಿರೋ ನೋವು ಆಗ್ಬೋದು, ಪ್ರತಿಯೊಂದನ್ನು ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ತೀರಾ. ಆವಾಗ ನನ್ನಲ್ಲಿರೋ ಮನಸ್ಸಲ್ಲಿರೋ ಫೀಲಿಂಗ್ಸು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ಏನಂದರೆ ಕಷ್ಟ ಅಂತ ಅನಿಸೋದು ಸಹಜ, ಕಷ್ಟ ಅನ್ನೋದು ಮನುಷ್ಯನಿಗೆ ಬಂದೇ ಬರುತ್ತೆ. ಸುಖವಾಗಿ ಇರೋದಕ್ಕೆ ಎಲ್ಲ ಕೇಳ್ಕೊಂಬರ್ಬೇಕು. ಹುಟ್ಟಿದಾಗ ಸುಖ ಅನ್ನೋದು ನಮ್ಮ ಹಣೆ ಬರದಲ್ಲಿ ದೇವ್ರು ಬರೆದಿಟ್ಟಿದ್ರೆ ಅದು ಹಾಗೆ ಇರುತ್ತೆ. ಬಟ್ ಏನು ಅಂತಂದರೆ ಎಲ್ಲರ ಜೀವನದಲ್ಲೂ ಒಂದೇ ಥರ ಇರೋದಿಲ್ಲ, ಎಲ್ಲರ ಜೀವನದಲ್ಲೂ ಸುಖನೇ ಇರುತ್ತೆ ಅಥವಾ ನಾವು ಹೀಗೆ ಇರ್ತೀವಿ ಅನ್ನೋದು ಕೂಡ ತಪ್ಪು. ಸಮಯ ಸಂದರ್ಭ ಪ್ರತಿಯೊಂದನ್ನು ನಿಭಾಯಿಸೋ ಶಕ್ತಿ ದೇವ್ರು ನಮಗೆ ಕೊಡ್ತಾರೆ. ಬಟ್ ನಾನು ಹೇಳೋದು ಒಂದೇ, ನಿಮಗೇನೇ ಕಷ್ಟ ಬರಲಿ ಅಥವಾ ನಿಮ್ಮಲ್ಲಿ ಏನೇ ನೋವಿರಲಿ, ಎಂಥದ್ದೇ ಇರಲಿ, ಅದನ್ನು ಆದಷ್ಟು ಜಯಿಸೋದನ್ನು, ಈ ಒಂದು ಕಷ್ಟನ ನಾನು ಹೇಗೆ ಅದನ್ನು ದಾಟಬೇಕು, ಮುಂದೆ ನುಗ್ಗಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಯಾವತ್ತೂ ಅಳೋದಕ್ಕೆ ಹೋಗಬೇಡಿ. ಸುಮಾರು ಜನ ನಂಗೆ ಅದನ್ನು ಹೇಳಿದ್ರಿ, ಆಗ ತುಂಬಾ ಅಳು ಬರುತ್ತೆ ನನಗೆ, ಎಷ್ಟು ಅಳ್ತೀನಿ ಅಂದರೆ ಅಷ್ಟು ಕಣ್ಣೀರಾಗತ್ತೆ ಹೀಗೆ ಅಂತೆಲ್ಲ. ನಾನು ಕೂಡ ಅತ್ತಿದ್ದೀನಿ, ಇದೇ ಥರ ಸಿಚುವೇಶನ್ ನಾನು ಕೂಡ ಅನುಭವಿಸಿದ್ದೀನಿ, ಅತ್ತಿದ್ದೀನಿ. ಎಷ್ಟೋ ಸರಿ ಈ ಜೀವನನೇ ಬೇಡ ಅಂತಲೂ ಕೂಡ ನಿರ್ಧಾರ ಮಾಡಿದ್ದು ಉಂಟು. ಬಟ್ ಆದರೆ ನಾನು ನನ್ನ ತಂದೆ ತಾಯಿ, ನನ್ನ ಹೊಟ್ಟೆಲಿದ್ದ ಮಗು, ನನ್ನ ಪಕ್ಕದಲ್ಲಿದ್ದ ಮಗು, ಅವೆಲ್ಲನೂ ಕೂಡ ನನಗೆ ಕಣ್ಮುಂದೆ ಬರ್ತಿತ್ತು. ಸಾವು ಅನ್ನೋದು ಪಟ್ಟಂತ ತಲೆಗೆ ಬಂದುಬಿಡುತ್ತೆ, ಬಟ್ ಏನು ಸಾಧಿಸ್ತಿದ್ವಿ ಅದರಿಂದ ಅನ್ನೋದನ್ನು ಯೋಚನೆ ಮಾಡಬೇಕು. ನಾವು ಸತ್ತಿದ ತಕ್ಷಣ ಯಾವುದೂ ಏನು ಬಗೆಹರಿಯಲ್ಲ. ನಾವೇನಾದರೂ ಸತ್ತರೆ ನಮ್ಮನೆ ಕತ್ಲಾಗತ್ತೆ, ನಮ್ಮ ತಂದೆ ತಾಯಿಗೆ ಜೀವನ ಕತ್ಲಾಗತ್ತೆ ಹೊರತು ಬೇರೆಯವ್ರಿಗೆ ಯಾರಿಗೂ ಏನು ನಷ್ಟ ಆಗಲ್ಲ. ಹಾಗಾಗಿ ನಾನು ಹೇಳೋದು ಒಂದೇ, ಏನೇ ಇದ್ದರೂ ಭಗವಂತ ಇದ್ದಾರೆ, ನೋಡ್ತಾ ಇರ್ತಾನೆ. ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ನಾವು ಮಾಡಿದ್ದು ನಮ್ಗೆ ಇದ್ದೇ ಇರುತ್ತೆ. ನಾವು ಯಾವ ರೀತಿಯಾಗಿ ಇರ್ತೀವೋ ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತೀನಿ. ಈ ಟೈಮಲ್ಲಿ ಒಂದು ವಿಚಾರ ಹೇಳಲೇಬೇಕು ಅಂತಂದರೆ, ನಮಗೆ ತುಂಬ ಹತ್ರದವರೇ, ಕೆಲವೊಂದನ್ನು ನನಗೆ ಅಷ್ಟಾಗಿ ಓಪನಾಗಿ ಹೇಳೋದಿಲ್ಲ, ಬಟ್ ಸುಮಾರು ಜನ ಸುಮಾರು ಥರ ನನಗೆ ವಾಟ್ಸಪ್ಪಲ್ಲಿ ಕೇಳೋವಂಥ ಪ್ರಶ್ನೆ ಇರ್ಬೋದು, ಅಥವಾ ನೀವು ಯೂಟ್ಯೂಬಲ್ಲಿ ಹಾಕುವಂಥ ಪ್ರಶ್ನೆ ಇರ್ಬೋದು. ಅವಾಗೆಲ್ಲ ಅನಿಸುತ್ತೆ ನನಗೆ, ಏನಾದರೂ ಒಂದು ನಾವು ಹೇಳ್ಕೊಂಡಾಗ ನಿಮಗೂ ಒಂದು ಧೈರ್ಯ ಬರುತ್ತೆ, ಮುಂದೆ ನಿಮ್ಮ ಜೀವನನೂ ನಮ್ಮ ಥರ ಹ್ಯಾಪಿಯಾಗಿರುವಂಥದ್ದು ಕಾಲ ಬರುತ್ತೆ ಅಂತ ನಂಬಿಕೆ ನಿಮಗೂ ಬರುತ್ತೆ ಅನ್ನೋದಕ್ಕೆ ಇವತ್ತು ಹೇಳ್ತಾ ಇದ್ದೀನಿ. ನಾನು ಕೂಡ ಹೇಗೆ ಅಂದರೆ ಯಾರನ್ನೇ ಆಗಲಿ ನಂಬೋದು ಜಾಸ್ತಿ, ಪ್ರತಿಯೊಬ್ಬರೂ ನಂಬಿಡ್ತೀನಿ. ನಂಬಿ ಪ್ರತಿಯೊಬ್ಬರಿಗೂ ಯಾವುದನ್ನೇ ಆದರೂ ಏನೇ ಆದರೂ ಓಪನ್ ಆಗಿ ಹೇಳುವಂಥದ್ದಿರುತ್ತೆ. ನಾನಲ್ಲಿ ಯಾವುದೂ ಮುಚ್ಚುಮರೆ ಅನ್ನೋದಿಲ್ಲ, ನಂದೊಂಥರ ಓಪನ್ ಹಾರ್ಟ್ ಅನ್ನಂಗೆ ಏನೇ ಇದ್ದರೂ ಡೈರೆಕ್ಟಾಗಿ ಮಾತಾಡುವಂಥದ್ದು. ಹೀಗೆ ನಮ್ಮ ಜೊತೆನೇ ಒಬ್ಬರು ನಮ್ಮ ಮನೆಯವ್ರ ಕಡೆ ಫ್ಯಾಮಿಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಯಜಮಾನ್ರ ಮನೆ ಕಡೆ ಫ್ಯಾಮಿಲಿ ಅವರು ನಮ್ಮನೆಯವ್ರು ಸ್ವಲ್ಪ ಹೇಗೆ ಅಂದರೆ ಯಾರನ್ನೂ ಅಷ್ಟಾಗಿ ನಂಬಲ್ಲ. ಬಟ್ ನಾನೇನಂದರೆ, ನೀವು ಯಾವಾಗಲೂ ಹಿಂಗೆ ಥಿಂಕ್ ಮಾಡ್ತೀರಾ, ಸುಮ್ಮನೆ ರೀ, ಹಾಗಲ್ಲ ಹಿಂಗಲ್ಲ ಅಂತ ವಾದ ಮಾಡೋದು ಜಾಸ್ತಿ. ನನಗೆ ಫ್ಯಾಮಿಲಿ ಬೇಕು ಅನ್ನೋದು ಜಾಸ್ತಿ. ನಮ್ಮ ಮನೆಯವ್ರಿಗೆ ಅಷ್ಟು ಅವರೆಲ್ಲ ನೋಡಿ ಬಂದ್ಬಿಟ್ಟಿದ್ದಾರೆ. ನೋಡಿ ಬಂದಿರೋದ್ರಿಂದ ಅವ್ರು ಅವಾಯ್ಡ್ ಮಾಡಿದ್ರು. ನಾನು ಅನ್ನೋದೇನೆಂದರೆ, ಈ ಥರ ಅವಾಯ್ಡ್ ಮಾಡಿದ್ರೆ ಫ್ಯಾಮಿಲಿ ಎಲ್ಲಿರುತ್ತೆ, ಬೇಡ, ಹೀಗಿರಬೇಕು ಹಾಗಿರಬೇಕು ಅನ್ನೋದು ಜಾಸ್ತಿ ನಾನು ಫೋರ್ಸ್ ಮಾಡೋದು. ನಾನು ಫೋರ್ಸ್ಫುಲ್ಲಿ ಅವರಿಗೆ ಪ್ರತಿಯೊಂದು ಮಾಡಿಸೋ ಅಂಥದ್ದಿತ್ತು. ಬಟ್ ಅದು ಹೊರಗಿನ ಜನಕ್ಕೆ ಗೊತ್ತಿಲ್ಲ, ಹೊರಗಿನ ಜನಕ್ಕೆಲ್ಲ ಏನೋ ಇವರೇ ಮಾಡ್ತಿದ್ದಾರೆ ಅನ್ನೋ ಥರನೇ ಇತ್ತು. ನಾನು ಕೊನೆಗೆ ಹೆಂಗೆ ಅಂತಂದರೆ, ಅವರ ಒಂದು ರಿಲೇಷನಲ್ಲಿ ತುಂಬ ಬೇಕಾದವರು, ಹತ್ರದವರು, ಅವರ ಹೆಸರು ಹೇಳೋಕ್ಕೋಗಲ್ಲ, ಯಾಕಂದರೆ ಅವರು ಒಳ್ಳೇದಂತೂ ನಮಗೆ ಮಾಡಿಲ್ಲ, ಹೇಳ್ಕೊಳ್ಳೋಷ್ಟು ಹೆಮ್ಮೆ ಕೊಡುವಷ್ಟು ಒಳ್ಳೆಯವರಂತೂ ಅಲ್ಲ. ಹಾಗಾಗಿ ಅವ್ರಿಗೆ ಒಂದು ಹೆಲ್ತ್ ಇಶ್ಯೂಸ್ ಆಯಿತು. ಆ ಟೈಮಲ್ಲಿ ಸ್ವಲ್ಪ ಕ್ರಿಟಿಕಲ್ ಆಗೇ ಇದ್ದರು ಅಂತ ಹೇಳ್ಬೋದು, ಕ್ರಿಟಿಕಲ್ ಆಗೇ ಇದ್ದರು. ನನಗೆ ಅವ್ರದ್ದು ಸಿಚುವೇಶನ್ ನೋಡಿ ನನಗೆ ಅನ್ನಿಸ್ತು, ಅವ್ರಿಗೆ ಚೆನ್ನಾಗಿ ನೋಡ್ಕೊಳ್ಳೋರು ತುಂಬ ಮುಖ್ಯ ಇದ್ದಾರೆ. ಅವ್ರಿಗೆ ಕರೆಕ್ಟ್ ಟೈಮ್ಗೆ ಅವ್ರಿಗೆ ಅವರ ಹೆಲ್ತ್ಗೆ ಯಾವ ರೀತಿಯಾಗಿ ಬೇಕು ಆ ರೀತಿ ಒಂದು ಫುಡ್ಡನ್ನು ಅವ್ರಿಗೆ ಕೊಡುವಂಥದ್ದು ಮುಖ್ಯ ಇರುತ್ತೆ. ಅಥವಾ ಅವ್ರಿಗೆ ಅವಶ್ಯಕತೆ ಇದ್ದಂಗೆ ನಾವು ಅವ್ರ ಹತ್ರ ಇದ್ದರೆ ಅವರು ಏನು ಒಂದು ಸಿಚುವೇಶನಲ್ಲಿ ಇದ್ದಾರೆ ಅದರಿಂದ ಅವ್ರು ಪಾರಾಗ್ತಾರೆ ಅನ್ನೋದಿತ್ತು. ಯಾಕಂದರೆ ಅವರು ತುಂಬಾ ಹೆಲ್ತ್ ಇಶ್ಯೂಸ್ ಅನುಭವಿಸ್ತಾ ಇದ್ರು. ಆ ಟೈಮಲ್ಲಿ ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ನೀವು ಯಾಕೆ ಕರಿಬಾರ್ದು ನಮ್ಮ ಮನೆಗೆ, ಕರೀರಿ ನಮ್ಮ ಮನೇಲಿ, ನಾನು ನೋಡ್ಕೊಳ್ತೀನಿ ಅಂತ. ಆಗ ನನ್ನ ಮಗ ಬಂದು ಒಂದು 3.5 ವರ್ಷ 4 ವರ್ಷ ಇರ್ಬೋದು ಅಷ್ಟೇ, ನಾನು ನೋಡ್ಕೊಳ್ತೀನಿ ಅಂತ ಹೇಳಿದೆ ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವ್ರಂದ್ರು, ನಿನಗೆ ಯಾಕೆ ಬೇಕು ಈ ಇದಕ್ಕೆಲ್ಲ ಮುನ್ನುಗ್ಗುವಂಥದ್ದು, ಅದು ನೀನು ಅಂದ್ಕೊಂಡಿರೋ ಸುಲಭ ಅಲ್ಲ, ಅವ್ರಿಗೆ ದೊಡ್ಡ ಹೆಲ್ತ್ ಇಶ್ಯೂಸೇ ಇದೆ, ಏನಾದರೂ ಹೆಚ್ಚು ಕಡಿಮೆ ಆದರೆ ನಿನ್ನ ತಲೆ ಮೇಲೆ ಬರುತ್ತೆ ಅಂತ. ನಾನು ಒಂದೇ ಹೇಳಿದೆ, ನನಗೆ ನಂಬಿಕೆ ಇದೆ, ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತೀನಿ, ಅವ್ರನ್ನ ಮನೆಗೆ ಬಂದರೆ ಚೆನ್ನಾಗಿ ಆಗ್ತಾರೆ ಅಂತ. ಬಟ್ ಅವರು ಈಗಿರೋ ಸಿಚುವೇಶನ್ ನೋಡಿದ್ರೆ, ಅವರಿಗೆ ಅವ್ರ ಮನೆ ವಾತಾವರಣ ನೋಡಿದ್ರೆ ಅವರಿಗೆ ಯಾವ ರೀತಿ ಬೇಕು ಅನ್ನೋದು ಅವ್ರ ಮನೇಲಿರೋರಿಗೆ ಗೊತ್ತಾಗೋದಿಲ್ಲ. ಯಾಕಂದರೆ ಹೆಣ್ಮಕ್ಳಿಗೆ ಮಾತ್ರ ಗೊತ್ತಾಗುತ್ತೆ ಹೆಣ್ಮಕ್ಳಿಗೆ ಯಾವ ರೀತಿ ಬೇಕು ಏನು, ಯಾಕಂದರೆ ನಾವು ಅವನ್ನೆಲ್ಲ ಅನುಭವಿಸಿರ್ತೀವಲ್ಲ ಅಂಥ ಟೈಮಲ್ಲಿ ಅಂತ. ನಮ್ಮ ಮನೆಯವರು ಒಂದು ಸ್ವಲ್ಪ ಮುಜುಗರ ಸ್ವಭಾವದವರು, ಬೇಡ ನಮ್ಗೆ ಯಾಕೆ ಸುಮ್ಮನಿದ್ಬಿಡು, ನಾವೇನಾದರೂ ಕರೆಯೋದು ಅದೇನಾದರೂ ಏನಾದರೂ ಈಗ ಅವ್ರ ಮನೇಲಿ ಇದ್ಕೊಂಡು ಅವ್ರಿಗೆ ಏನಾದರೂ ತೊಂದರೆ ಆದರೆ ಅದು ಏನೂ ಫೀಲ್ ಆಗೋದಿಲ್ಲ. ಅದೇ ನಮ್ಮ ಮನೆಗೆ ಬಂದು ಏನಾದರೂ ತೊಂದರೆ ಆಯಿತು ಅಂದರೆ ನಮಗೆ ಕೆಟ್ಟ ಹೆಸರು ಬರುತ್ತೆ, ಬೇಡ ಅನ್ನೋ ಥರ ಥಿಂಕಿಂಗ್. ನಮ್ಮ ಮನೆಯವ್ರ ಅಕ್ಕ ಊರಲ್ಲಿ ಒಬ್ರು ಇದ್ದಾರೆ, ನಿಮ್ಗೆ ಗೊತ್ತಿರ್ಬೋದು. ನಾನು ಅವರಿಗೂ ಹೇಳಿದೆ, ಇಲ್ಲ ಆಂಟಿ ನಾನು ನೋಡ್ಕೊಳ್ತೀನಿ, ನಾನು ಅವರನ್ನು, ಯಾಕಂದರೆ ಅವ್ರನ್ನ ನೋಡ್ತಿದ್ರೆ ನನಗೆ ಹೊಟ್ಟೆ ಹುರಿತಾ ಇದೆ, ಎಷ್ಟೋ ಹೇಗಿದ್ದವ್ರು ಅವರು ಈ ಥರ ಹಿಂಗೆ ಆಗ್ಬಿಟ್ಟಿದ್ದಾರೆ. ಬಟ್ ಅವ್ರಿಗೆ ಈ ಟೈಮಲ್ಲಿ ಚೆನ್ನಾಗಿ ಅವರಿಗೆ ಟೈಮ್ ಕರೆಕ್ಟಾಗಿ ದಿನಕ್ಕಿಲ್ಲ ಅಂದರೂ 6 ಸರಿ 7 ಸರಿ ಆದರೂ ಅವ್ರಿಗೆ ಬಿಸಿ ಬಿಸಿಯಾಗಿ ಅವ್ರಿಗೆ ಯಾವ ರೀತಿ ಬಾಯಿ ರುಚಿ ಕೇಳಿಕೊಂಡು ಆ ರೀತಿ ಮಾಡಿಕೊಡೋರು ಅವ್ರ ಹತ್ರ ಇದ್ದರೆ ಖಂಡಿತ ಅವ್ರು ಬೇಗ ಹುಷಾರಾಗ್ತಾರೆ ಅಂತ. ಅವರು ಅವ್ರ ಅಕ್ಕನೂ ಕೂಡ ಅಂದರು ನನಗೆ, ನಿನಗೆ ಯಾಕೆ ಸುಷ್ಮಾ ಅವ್ನಿಗೆ ಇಲ್ಲದೆ ಇರೋದು ನಿನಗೆ ಯಾಕೆ ಅಂದರು. ಅಂದರೆ ನನಗೆ ಏನಂದರೆ ಇಲ್ಲಿ ಸಂಬಂಧ ನೋಡೋದಿಲ್ಲ, ನಾನು ಪರಿಸ್ಥಿತಿ ನೋಡ್ತೀನಿ. ಜೊತೆಗೆ ನನ್ನ ಕಣ್ಮುಂದೆ ಯಾರೇ ಒಬ್ಬರು ಏನಾದರೂ ಒಂದು ಸ್ವಲ್ಪ ಹಾಳಾಗ್ತಿದ್ದಾರೆ ಅಥವಾ ಏನೋ ಆಗ್ತಿದೆ ಅಂದರೆ ನಾನು ಯಾವತ್ತೂ ಅವರನ್ನು ದೂರ ತಳ್ಳೋದು ಆ ಥರ ಎಲ್ಲ ಮಾಡೋಕ್ಕಾಗಲ್ಲ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಒಳ್ಳೇದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆಗದೇ ಇದ್ದಂಥ ಕಾಲಕ್ಕೆ ಬಿಟ್ಬಿಡ್ತೀನಿ ನಾನು, ಬೇಡ ನನ್ನ ಕೈಲಿ ಆಗಲ್ಲ ಅಂತ. ಅವ್ರ ಕಡೆಯಿಂದನೂ ಹೇಳ್ಸಿ ಏನೋ ಒಂದು ಮಾಡಿ ನನ್ನ ಮನೆಗೆ ಕರೆಸ್ಕೊಂಡು ಅವರನ್ನು ನಾನು ನೋಡಿಕೊಂಡೆ. ನನ್ನ ಆರೋಗ್ಯ ನಾನು ನೋಡಲಿಲ್ಲ, ನನ್ನ ಮಕ್ಳದ್ದು ನಾನು ನೋಡೋಕ್ಕೆ ಹೋಗಿಲ್ಲ. ಅವರಿದ್ದಂಥ ಹೆಲ್ತ್ ಇಶ್ಯೂಸಲ್ಲಿ ಅವರಿಗೆ ಹೇಗೆ ಅಂತಂದರೆ ಯಾವ ಟೈಮ್ಗೆ ಊಟ ಆಗ್ಬೋದು ಏನಿರ್ಬೋದು, ನಾನು 24 ಅವರ್ಸ್ ನನ್ನ ಕಿಚನ್ ಅನ್ನೋ ಥರನೇ ನನ್ನ ಲೈಫ್ ಕೂಡ ಇತ್ತು ಆ ಒಂದು ಸಿಚುವೇಶನ್ ಸಂದರ್ಭದಲ್ಲಿ. ಬಟ್ ಏನಂದರೆ ಎಲ್ಲ ಜನ ಕಾರ್ಯವಾಸಿ ಅನ್ನೋಂಗೆ ಅವ್ರ ಕೆಲಸ ಆಗೋವರೆಗೂ ತುಂಬ ಚೆನ್ನಾಗಿದ್ರು. ಆ ಟೈಮಲ್ಲಿ ನನಗೆ ಅವ್ರು ಒಂದು ಮಾತು ಹೇಳಿದ್ರು, ಇವತ್ತಿಗೂ ಈ ದೇವ್ರ ಮುಂದೆ ಕುತ್ಕೊಂಡು ಹೇಳ್ತೀನಿ ನಾನು, ಅದು ನನಗೆ ಇವತ್ತಿಗೂ ಮನಸ್ಸಲ್ಲಿ ಮತ್ತು ಕಣ್ಮುಂದೆ ಬರ್ತಾ ಇರತ್ತೆ. ಏನಂತ ಅಂದರು ಅಂದರೆ, ಸುಷ್ಮಾ ನಿಜವಾಗ್ಲೂ ನೀನು ಇವತ್ತು ನಿನ್ನಿಂದ ನಾನು ಇವತ್ತಿಷ್ಟು ಚೆನ್ನಾಗಿ ಚೇತರಿಸ್ಕೊತಾ ಇದ್ದೀನಿ ಅಂತ ಹೇಳ್ಬೋದು. ನನ್ನ ಸ್ವಂತ ಅಕ್ಕನ ಮನೆಗೆ ನಮ್ಮ ಯಜಮಾನ್ರು ಕಳ್ಸೋದಕ್ಕೆ ಇಷ್ಟಪಡಲಿಲ್ಲ. ನಮ್ಮ ಅಕ್ಕ ಕರೆದ್ರು ಕೂಡ ನೀನು ಅವಳ ಮನೆಗೆ ಹೋಗಿ ಸಾಯೋ ಬದಲು ನನ್ನ ಮನೇಲೇ ಇದ್ದು ಸಾಯಿ ಪರವಾಗಿಲ್ಲ, ಅಲ್ಲೋದ್ರೆ ನೀನು ಚೆನ್ನಾಗಾಗಲ್ಲ ಅನ್ನೋದು ಚೆನ್ನಾಗಿ ಗೊತ್ತು, ಅಲ್ಲೋಗಿ ತಿನ್ನೋಕ್ಕೂ ಕಷ್ಟಪಡೋದ್ಕಿಂತ ಇಲ್ಲೇ ಇರು ಅಂತ ನಮ್ಮ ಮನೆಯವರು ನನ್ನನ್ನು ನನ್ನ ಅಕ್ಕನ ಮನೆಗೆ ಕರೆದ್ರೂ ಕಳಿಸ್ಲಿಲ್ಲ. ಆದರೆ ನಿನ್ನ ಮೇಲೆ ನಂಬಿಕೆ ಇಟ್ಟು ಕಳಿಸಿದ್ರು. ಯಾಕಂದ್ರೆ ಅವ್ರಿಗೆ ಗೊತ್ತು ನಿನ್ನ ಮನೆಗೆ ಬಂದರೆ ನಾನು ಚೆನ್ನಾಗಿ ಆಗ್ತೀನಿ ಅಂತ. ನಿನ್ನ ಮೇಲಿರುವಷ್ಟು ನಂಬಿಕೆ ನಾನು ಒಡ ಹುಟ್ಟಿದ ಅಕ್ಕನ ಮೇಲೆ ಇಲ್ಲ. ಜೊತೆಗೆ ನಾನು ಹೀಗಾಗಿದ್ರು ಕೂಡ ನನ್ನ ತಾಯಿ ಅನ್ನೋರು ಕೂಡ ನನ್ನ ಬಂದು ಹತ್ರದಲ್ಲಿ ಸೇವೆ ಮಾಡಿಲ್ಲ. ನಿನಗೂ ನನಗೂ ಏನೂ ಸಂಬಂಧನೇ ಇಲ್ಲ, ನೀನು ಯಾರೋ ನಾನು ಯಾರೋ, ಬಟ್ ನನಗೋಸ್ಕರ ನೀನು ಇಷ್ಟು ಟೈಮ್ ಕೊಟ್ಟು ನನಗೆ ಏನು ಬೇಕೋ ಬೇಡ, ನನಗೆ ಸಪ್ರೇಟ್ ಅಡುಗೆ, ಪ್ರತಿಯೊಂದು ನನಗೋಸ್ಕರ ಅಂತ ಇಷ್ಟು ಮಾಡ್ತಾ ಇದೆಯಲ್ಲ, ನಿಜವಾಗ್ಲೂ ನನಗೆ ಏನು ಹೇಳ್ಬೇಕನ್ನೋದು ಗೊತ್ತಾಗ್ತಿಲ್ಲ. ನನಗೆ ಒಂದು ಸಿಚುವೇಶನ್ ಬಂತು, ನಾವು ವಾಕಿಂಗ್ ಮಾಡಬೇಕಾದ್ರೆ ಅವ್ರನ್ನ ಕರ್ಕೊಂಡು ನಾನು ಪಾರ್ಕಲ್ಲಿ ಹೋದಾಗ ವಾಕಿಂಗ್ ಮಾಡಬೇಕಾದ್ರೆ ಅವ್ರ ಅಕ್ಕನ ಮನೆಗೆ ಹೋದರೆ ಅವ್ರು ಬದುಕ್ತಾರೆ ಅನ್ನೋದು ಅವ್ರ ಗಂಡನಿಗೆ ಗ್ಯಾರಂಟಿ ಇರಲಿಲ್ಲ. ನನ್ನ ಮೇಲೆ ನಂಬಿಕೆ ಇಟ್ಟು ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿ ಅವರು ಹೇಳಿದರು. ಆ ಒಂದು ಮಾತು ಅವರು ಚೆನ್ನಾಗಿ ಆದಮೇಲೆ, ಹುಷಾರಾದ್ಮೇಲೆ ಬಂದಿದ್ದೇ ಬೇರೆ ಥರ. ಇದು ಅವರ ನನ್ನ ನಡುವೆ ನಡೆದಿದ್ದಂಥ ಮಾತು, ಅದು ದೇವ್ರಿಗೆ ಗೊತ್ತಿರುತ್ತೆ ಅವ್ರು ಏನು ಹೇಳಿದ್ರು, ಇವತ್ತು ಏನು ಹೇಳ್ತಿದ್ದಾರೆ ಅಂತ. ಅವತ್ತು ಆ ಮಾತು ಹೇಳಿದ್ರು. ಹೇಳಿ ಚೆನ್ನಾಗಾದ್ಮೇಲೆ, ಹುಷಾರಾದ್ಮೇಲೆ, ಅವ್ರ ಹೆಲ್ತ್ ಒಂದು ಲೆವೆಲಿಗೆ ಬಂದಮೇಲೆ ಹೇಳಿದ್ದೇನು ಅಂದರೆ, ಅಯ್ಯೋ ನನಗೇನು ಅವ್ರ ಮನೆಗೆ ಹೋಗಿ ಚೆನ್ನಾಗಾಗಬೇಕು ಅನ್ನೋದಿರಲಿಲ್ಲ, ಏನೋ ಕರೆದ್ರಲ್ಲ ಅಂತ ಹೋಗಿದ್ದಷ್ಟೇ, ಬಲವಂತಕ್ಕೆ ಹೋಗಿದ್ದು, ಇಲ್ಲ ನಾನೇನು ಹೋಗ್ತಿರ್ಲಿಲ್ಲ. ಇಷ್ಟೇ ರೀ ಜನ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಹೇಳೋದು ನಾನು ಇದು ಒಂದೇ. ನಾನು ಸುಮಾರು ಇದನ್ನು ಹೆಂಗೆ ಅಂದರೆ, ನಮಗೆಲ್ಲ ಡೈರೆಕ್ಟಾಗಿ ಮುಖಕ್ಕೆ ಹೊಡೆದ್ರೇ ಅದು ಹೊಡೆದಂಗೆ ಆಗೋದು. ಈ ರೇಷ್ಮೆ ಬಟ್ಟೆಯಲ್ಲಿ ಚಪ್ಪಲಿ ಸುತ್ತ ಹೊಡೆಯೋದು ಅಂತಾರೆ ನೋಡಿ, ಆ ಥರ ಸುತ್ತ ಹೊಡಿತಿರ್ತಾರೆ ಅವರು. ನಮ್ಗೆ ಅದು ಅರ್ಥ ಆಗೋದಿಲ್ಲ, ನಮ್ಗದು ರೇಷ್ಮೆ ಬಟ್ಟೆ ಫೀಲೇ ಆಗ್ತಿರುತ್ತೆ. ಅದು ತೆಗ್ದಾಗ ಗೊತ್ತಾಗುತ್ತೆ ಅದ್ರಲ್ಲಿ ಏನಿದೆ ಅಂತ ಹೇಳಿ. ಅದ್ರಲ್ಲಿ ಹೊಡೆದ್ರೆ, ಡೈರೆಕ್ಟಾಗಿ ಹೊಡೆದ್ರೇ ಹೊಡೆದಂಗೆ ಆಗೋದು ಅನ್ಸುತ್ತಲ್ಲ, ಹಾಗೆ ಚೆನ್ನಾಗಿ ಆದಮೇಲೆ ಆಡಿದ ಮಾತೇ ಬೇರೆ ಇತ್ತು. ಓಕೆ, ಒಂದ್ಸರಿ ನಾವು ಫೋರ್ಸ್ಫುಲಿ ಅವರನ್ನು ಕರೆದ್ವಿ, ಯಾಕಂದರೆ ಅವ್ರು ಇರೋ ಪರಿಸ್ಥಿತಿ ನೋಡಿ ನಮಗೆ ಕರಿಬೇಕು ಅನ್ನಿಸ್ತು, ಕರೆದ್ವಿ, ಕರೆದು ಸೇವೆ ಮಾಡಿದ್ವಿ, ಇದು ಮಾಡಿದ್ವಿ. ಬಟ್ ಅವರು ಆಮೇಲೆ ಅವ್ರ ಮನೆಗೆ ಅವರು ಹೋದ್ಮೇಲೆ ಮತ್ತೆ ಮತ್ತೆ ನಮ್ಮ ಮನೆಗೆ ನಾವಂತೂ ಕರೀಲಿಲ್ಲ, ನಮ್ಮ ಮನೆಯವರು ಕರೆದಿಲ್ಲ, ನಾನು ಕರೀಲಿಲ್ಲ, ಅಥವಾ ಇವ್ರ ಅಕ್ಕ ಊರಲ್ಲಿ ಇದ್ರಲ್ಲ ಅವರು ಕೂಡ ಕರೀಲಿಲ್ಲ, ಅವರೇ ಬಂದರು. ಹುಷಾರಿಲ್ಲ ಅಂತ ಹೇಳಿ ನಮ್ಮ ಮನೇಲಿ ಇದ್ದವರು ಟೆಸ್ಟಿಂಗ್ ಅವಾಗವಾಗ ಅವ್ರಿಗೆ ಹೆಲ್ತ್ ಟೆಸ್ಟ್ ಚೆಕಪ್ ಆಗಬೇಕಾಗಿತ್ತು. ಆ ಟೈಮಲ್ಲಿ ಅವರು ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತು. ಹೋಗಿ ಅವ್ರು ಅವ್ರ ಮನೆಗೆ ಹೋಗಿ ಮತ್ತೆ ರಿಟರ್ನ್ ಇಲ್ಲಿಗೆ ಬರ್ತಾಯಿದ್ರು. ಯಾಕೆ ಬರಬೇಕಿತ್ತು ಅಲ್ವಾ? ಇಷ್ಟೇ ನಾನು ಹೇಳೋದು. ಎಲ್ಲರೂ ಒಂದು ಅರ್ಥ ಮಾಡ್ಕೊಳ್ಳಿ, ನಿಮಗೆ ಎಲ್ಲಿ ಬೆಲೆ ಕೊಡ್ತಾರೋ ನೀವು ಬೆಲೆ ಕೊಡಿ, ನಿಮಗೆ ಬೆಲೆ ಎಲ್ಲಿರೋದಿಲ್ವೋ ದಯವಿಟ್ಟು ಅಂಥವ್ರಿಗೆ ಬೆಲೆ ಕೊಡೋಕ್ಕೆ ಹೋಗಬೇಡಿ. ಆ ಒಂದು ಸರಿ ಅವ್ರದ್ದು ಗುಣ ಸ್ವಭಾವ ಗೊತ್ತಾದ್ಮೇಲೆ ಅವರು ಮತ್ತೆ ಅವ್ರ ತಪ್ಪನ್ನ ಅವರು ತಿದ್ಕೊಂಡಿದ್ದೀವಿ ಅಥವಾ ನಾವು ಏನೋ ಮಾಡಿಬಿಟ್ವಿ ತಪ್ಪಾಯಿತು ಅಂದರೂ ಕೂಡ ಎಲ್ಲೋ ಒಂದು ಕಡೆ ಅವ್ರ ಮೇಲೆ 1% ಆದರೂ ಡೌಟ್ ಅನ್ನೋದು ಇರಲಿ ಅಂತ ಹೇಳ್ತೀನಿ. ಇನ್ನೊಂದೇನು ಅಂತಂದರೆ, ಮನುಷ್ಯರುಗಳು ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಬಟ್ ಆದಷ್ಟು ಎಷ್ಟೋ ಜನ ನಮ್ಮನ್ನು ಅಂದರೆ ಒಳ್ಳೆ ಗುಣ ಸ್ವಭಾವ ಅನ್ನೋದು ಅತಿಯಾಗಿದ್ದರೆ ನಿಜವಾಗ್ಲೂ ಅಲ್ಲೆಲ್ಲೋ ಒಂದು ಕಡೆ ತುಂಬ ದೊಡ್ಡ ನೋವು ತೊಂದರೆ ಆಗೋದಂತೂ ಸಹಜ. ನಾನು ಪ್ರತಿಯೊಬ್ಬರೂ ಹೇಳೋದಷ್ಟೇ, ಯಾರಿಗೇ ಆಗಲಿ ಏನೇ ಆಗಲಿ ಮಾಡ್ತೀರಾ ಅದು ಒಂದು ಲಿಮಿಟಲ್ಲಿ ಮಾಡಿ. ಯಾಕಂದರೆ ನಾವು ಒಬ್ರ ಮೇಲೆ ನಂಬಿಕೆ ಇಟ್ಟು ಅಥವಾ ನಮ್ಮ ಮನಸ್ಫೂರ್ತಿಯಾಗಿ ನಾವು ಅವ್ರಿಗೆ ಒಂದು ಏನೇ ಆದರೂ ಮಾಡೋದಿದ್ರು ಮಾಡ್ತಿರ್ತೀವಿ. ಬಟ್ ಜನಗಳೇನು ಅಂದರೆ ನಮ್ಮ ಹತ್ರ ಮಾಡಿಸ್ಕೊಂಡು ನಮ್ಮ ಹತ್ರನೇ ಇದ್ಕೊಂಡು ಕೊನೆಗೆ ನಮಗೆ ನಂಬಿಕೆ ದ್ರೋಹ ಮಾಡ್ತಾರೆ. ಜೊತೆಗೆ ತುಂಬ ದೊಡ್ಡ ಬಂಡೆಕಲ್ಲನ್ನೇ ತೆಗ್ದು ತಲೆ ಮೇಲೆ ಹಾಕ್ತಾರೆ. ಬಟ್ ಅವ್ರು ಅದು ಒಂದನ್ನು ಯೋಚನೆ ಮಾಡೋದಿಲ್ಲ. ಇವತ್ತು ನಾವು ಬೇರೆ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀವಿ ಅಲ್ಲ, ಮುಂದೆ ನಾನು ಒಂದು ಹೆಣ್ಣು, ನನ್ನ ಮನೇಲೂ ಹೆಣ್ಮಕ್ಳು ಇದ್ದಾರೆ. ಇದೇ ಮಾತು ಅಥವಾ ಇದೇ ಸಂದರ್ಭ ನನ್ನ ಮಕ್ಳಿಗೂ ಬರಬಹುದು. ಆಗ ಬಂದಾಗ ಹೇಗಿರುತ್ತೆ ಸಿಚುವೇಶನ್ ಅನ್ನೋದು ಅವರು ನೆನ್ಪಿಟ್ಕೋಬೇಕು. ನಾನೆಲ್ಲರಿಗೂ ಹೇಳೋದು ಒಂದೇ, ಎಷ್ಟೋ ಹೆಣ್ಮಕ್ಳು ನನ್ನ ಜೊತೆ ಮಾತಾಡಿದ್ದೀರ, ಪ್ರತಿಯೊಬ್ಬರಿಗೂ ಹೇಳ್ತೀನಿ. ನಾನು ಕೂಡ ತುಂಬ ಜನಗಳ ಹತ್ರ ಮೋಸ ಹೋಗಿದ್ದೀನಿ, ನಂಬಿ ಮೋಸ ಹೋಗಿದ್ದೀನಿ. ಒಳ್ಳೆಯವರು ಅಂತ ಹೇಳಿ ನಂಬಿ ಅವರಿಗೆ, ನಾನು ಹೇಳಲ್ಲ, ನಾನು ಕೂಡ ಏನೂ ಇಟ್ಕೊಳ್ದೇನೆ ಅವ್ರಿಗೆ ಮಾಡಿದ್ದೀವಿ. ನನಗೆ ಅಂತ ನಾನೇನೋ ತೊಗೊಳ್ದೆ ಅವ್ರಿಗೆ ಕೊಡ್ಸಿರೋ ಅಂಥದ್ದು ಇರ್ಬೋದು, ಎಷ್ಟೋ ಮಾಡಿದ್ದೀವಿ. ನಮ್ಮ ಮನೇಲಿ ನಮ್ಮ ಯಜಮಾನ್ರು ದುಡ್ಡಿಗೆ ಬೆಲೆ ಕೊಟ್ಟಿದ್ದ ಮನುಷ್ಯನೇ ಅಲ್ಲ. ನಾನು 24 ಗಂಟೆ ಅಡುಗೆ ಮನೇಲಿ ಬೇಕಾದ್ರೆ ನಾನು ಇದ್ದರೂ ಕೂಡ ಅವರು ಏನು ಎತ್ತ ಅಂತ ನೋಡಿದವರಿಲ್ಲ. ಅವ್ರಿಗೆ ಬಂದವರು ಹೋಗೋರಿಗೆ ಮುಖ್ಯ ಇತ್ತು, ಅವ್ರಿಗೆ ಮಾಡೋದಿತ್ತು. ಅಷ್ಟು ನನ್ನ ಮನೇಲಿ ಯಾವಾಗಲೂ ಎನಿ ಟೈಮು ಅಡುಗೆ ಬೇಯ್ತಾನೆ ಇರೋದು. ಯಾಕಂದರೆ ಯಾರೋ ಒಬ್ಬರು ಹಬ್ಬದಲ್ಲಿ ಹಾಕಿದರು, ಯೂಟ್ಯೂಬ್ಗೋಸ್ಕರ ಇಷ್ಟು ಅಡುಗೆ ಮಾಡ್ತಿದ್ದೀರಾ ನೀವು ಅಂತ. ಬಟ್ ಗೊತ್ತಿಲ್ಲ ಅನಿಸುತ್ತೆ ಎಷ್ಟೋ ಜನಕ್ಕೆ, ನನ್ನ ಮನೇಲಿ ತಿಂದವ್ರಿಗೆ ಗೊತ್ತಿರುತ್ತೆ ನನ್ನ ಮನೇಲಿ ಅಡುಗೆ ಅನ್ನೋದು ಹೇಗಿತ್ತು, ಯಾವ ರೀತಿ ಮಾಡ್ತಿದ್ವಿ ಅಂತ. ನಮ್ಮ ಮನೇಲಿ ಬಂದವ್ರಿಗೆ ಹೋದವ್ರಿಗೆ ಎಲ್ಲರಿಗೂ ಕೂಡ ನಮ್ಮ ಮನೆ ಊಟದ್ದು ಗೊತ್ತಿದೆ. ಇವತ್ತಿಗೂ ಕೂಡ ಒಬ್ಬರು ನೆನ್ಪು ಮಾಡ್ಕೊಳ್ತಿರ್ತಾರೆ, ಅದನ್ನು ಹೇಳ್ತಿರ್ತಾರೆ ನಮ್ಮ ಮನೆ ಫ್ರೆಂಡ್ ಒಬ್ಬರು, ನಿನ್ನ ಮನೇಲಿ ಅನ್ನ ತಿಂದಿದ್ದೀನಿ ನಾನು, ನಿನ್ನ ಮನೇಲಿ ಅನ್ನ ತಿಂದಿದ್ದೀನಿ ಅಂತ. ನನಗೇನಿದ್ರು ಕೂಡ 4 ಜನಕ್ಕೆ ಕೊಟ್ಟು ಅಥವಾ ಒಳ್ಳೇದು ಮಾಡಿ ಇದೇ ಹೊರತು ಯಾವತ್ತೂ ಒಬ್ರು ಕೆಟ್ಟದ್ದು ಬಯಸಿಲ್ಲ. ಯಾರ ಹತ್ರನೂ ಒಬ್ರ ಹತ್ರ ಕಿತ್ಕೊಂಡು ತಿನ್ನೋಂಥ ಬುದ್ಧಿ ಅಂತೂ ಇಲ್ಲವೇ ಇಲ್ಲ, ಮೋಸ ಮಾಡೋಂತೂ ಇಲ್ಲ. ನನಗೆ ಯಾರಾದರೂ ಒಬ್ಬರು ಒಂದು ತನ್ನ ಹಾಕಿದರೂ ಕೂಡ ಅದನ್ನು ನಾನು ಸಾಯೋವರೆಗೂ ತಲೆಯಲ್ಲಿ ಇಟ್ಕೊಂಡಿರ್ತೀನಿ. ಅವ್ರು ಏನೇ ಮಾಡಿದ್ರು ಕೂಡ ಹಾಕಿರೋ ಅನ್ನಕ್ಕೆ ನಾನು ಯಾವತ್ತೂ ಕೆಟ್ಟದಾಗಿ ಹೇಳೋದಿಲ್ಲ ಫ್ರೆಂಡ್ಸ್. ಇದೊಂದು ನಾನು ನಿಮ್ಮೆಲ್ಲರಿಗೂ ಹೇಳೋದು ಇದು ಒಂದೇ. ನಿಮ್ಮ ಕೈಲಿ ಆಗಿಲ್ವಾ, ಯಾರಿಗಾದ್ರೂ ಏನಾದರೂ ನಿಮಗೂ ಕೋಪ ಬರುತ್ತೆ, ಮಾಡೋದಿರುತ್ತೆ, ಬಟ್ ಏನೇ ಬಂದರೂ ಅವ್ರಂತೂ ತನ್ನ ಹಾಕಿರೋದಾದರೂ ತಲೆಯಲ್ಲಿರಲಿ. ಆ ಒಂದು ಅನ್ನದ್ದು ಒಂದು ಋಣಕ್ಕಾದರೂ ನಾವು ಅವ್ರ ಲೆವೆಲಿಗೆ ಇಳಿಯೋದು ಬೇಡ, ನಾವಾಯಿತು ನಮ್ಮ ಕೆಲಸ ಆಯಿತು ಅಂತ ಇರೋದು ಒಳ್ಳೇದಿರುತ್ತೆ. ಬಟ್ ತಿಂದ ಮನೆಗೆ ದ್ರೋಹ ಬಗ್ಗೆ ಅಂತ ಎಷ್ಟೋ ಜನ ಇದ್ದಾರೆ. ಆ ಎಲ್ಲರಿಗೂ ಒಂದೇ ಉತ್ತರ, ನೀವೇನು ಮಾಡಿರ್ತೀರಾ ಅದು ನಿಮಗೆ ಗೊತ್ತಿರುತ್ತೆ, ನಿಮ್ಮ ಮನಸ್ಫೂರ್ತಿಯಾಗಿ ನಿಮ್ಮ ಮನಸ್ಸಿಗೆ ಗೊತ್ತಿರುತ್ತೆ, ಬಿಟ್ಟರೆ ದೇವ್ರ ಭಗವಂತನಿಗೆ ಗೊತ್ತಿರುತ್ತೆ. ಇವತ್ತಿಗೂ ನಾನು ಕೈ ಮುಗಿಯೋದು, ಬೇಡೋದು, ನನಗೇನೇ ಒಂದು ನೋವಾದರೂ, ಕಣ್ಣೀರು ಬಂದರೂ, ಏನೇ ಫೀಲಿಂಗ್ಸ್ ಆದರೂ ಎಲ್ಲ ಭಗವಂತನಿಗೆ ಬಿಡೋದು. ಭಗವಂತ ನೀನು ನೋಡ್ತಾ ಇದೆಯಾ, ನಿನಗೆ ಹೇಳೋ ಅಂಥದ್ದು ಏನೂ ಇಲ್ಲ. ನಾವು ನಂಬೋದೇ ನಾವು ನಂಬೋದು ನಿಜ ಆದರೆ, ನಿನ್ನನ್ನು ಪೂಜಿಸೋದಾದರೆ, ನೀನು ಇರೋದು ಸತ್ಯನೇ ಆದರೆ, ನೀನೇ ನೋಡ್ತಿದ್ಯಾ, ಯಾರಿಗೆ ಏನು ಕೊಡ್ಬೇಕು ಅದು ಕೊಡು, ಅಷ್ಟೇ ನಾನು ಕೇಳೋದು. ಇನ್ನೇನನ್ನೂ ಕೇಳ್ಕೊಳ್ಳಲ್ಲ ಫ್ರೆಂಡ್ಸ್, ನಾನು ಇನ್ನೇನನ್ನೂ ಇದು ಮಾಡೋದಿಲ್ಲ. ಹಾಗಾಗಿ ಎಂಥ ಕಷ್ಟ ಬಂದರೂ ಕೂಡ ಕುಗ್ಗಬೇಡಿ, ಅದೊಂದು ಹೇಳ್ತೀನಿ, ಕುಗ್ಗಕ್ಕೆ ಹೋಗಬೇಡಿ. ಅವ್ರು ಯಾರೋ ಏನೋ ಹೇಳ್ತಿದ್ದಾರೆ ನಮಗೆ ಅಥವಾ ಏನೋ ಅಂತಾರೆ ಅಂತ ಅಂದಿದ ತಕ್ಷಣ ನಾವು ಅದು ಆಗೋದಿಲ್ಲ ಅಥವಾ ನಾವು ಆ ಕೆಲಸ ಮಾಡಿರೋದು ಇಲ್ಲ ಅಂಥದಕ್ಕೆ ನಾವು ತಲೆನೂ ಕೂಡ ಅವ್ರಿಗೆ ಕೆಡಿಸ್ಕೋಬಾರ್ದು. ನನ್ನ ಸಂಸಾರನ ಆ ಒಂದು ಏನಿರುತ್ತೆ ಅಂಥ ಜನಗಳಿಂದ ದೂರ ಇಟ್ಕೊಂಡು ಕಾಪಾಡ್ಕೊಂಡು ಬರಬೇಕು. ಇದಿಷ್ಟೇ ನಾನು ಹೇಳೋದು. ನಂಬಿಕೆ ದ್ರೋಹ ಅನ್ನೋದು ಎಲ್ಲ ಜೀವನದಲ್ಲೂ ನಡೆದಿರತ್ತೆ, ಆಗಿರುತ್ತೆ. ನನ್ನ ಪ್ರಕಾರ ಈ ಭೂಮಿ ಮೇಲೆ ಹುಟ್ಟಿರೋರು ಪ್ರತಿಯೊಬ್ಬರಿಗೂ ಕೂಡ ನಂಬಿಕೆ ದ್ರೋಹ ಅನ್ನೋದು ಅನುಭವಿಸಿರ್ತಾರೆ ಅನ್ನೋದು ನನಗೆ.
ನಂಬಿ ಮೋಸ ಹೋಗೋ ಅಂಥದ್ದು ನಮ್ಮಂಥವ್ರಿಗೆ ಸಹಜ ಆಗೋಗಿರುತ್ತೆ. ಬಟ್ ಈಗ ಯಾರೂ ನಮ್ಮನ್ನು ನಂಬ್ಸೋಕ್ಕೂ ಆಗಲ್ಲ, ಮೋಸ ಮಾಡೋಕ್ಕೂ ಆಗಲ್ಲ. ಪಾಠ ಕಲ್ತು ಬಿಟ್ಟಿದ್ದೀವಿ ಜೀವನದಲ್ಲಿ, ಇವೆಲ್ಲ ಸಹಜ ಅಂತ. ಬಟ್ ಆ ಒಂದು ಸಮಯ ಏನಿರುತ್ತೆ ದಾಟೋದು ತುಂಬ ಮುಖ್ಯ ಇರುತ್ತೆ ಅಷ್ಟೇ ನಾನು ಹೇಳೋದು. ಯಾರು ಕೂಡ ಕುಗ್ಬೇಡಿ, ಇವತ್ತೆಲ್ಲ ನಾಳೆ ಎಲ್ಲರಿಗೂ ಒಳ್ಳೆ ದಿನ ಇದ್ದೇ ಇರುತ್ತೆ. ಇದಿಷ್ಟು ಹೇಳ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಾನು ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೀನಿ. ಕೆಲವೊಂದು ಟೈಮಲ್ಲಿ ನನಗೆ ಅದು ಫೀಲಿಂಗ್ಸ್ ಬಂದ್ಬಿಡುತ್ತೆ. ಓಕೆ, ಇವಾಗ ಹೋಗಿ ಸ್ವಲ್ಪ ತಿಂಡಿ ಏನಾದರೂ ತಿಂತೀನಿ. ತಿಂಡಿ ತಿಂದು ಆನಂತರ ಮಕ್ಕಳು ಬರ್ತಾರೆ, ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ. ಫೈನಲಿ ನನ್ನ ಮನಸ್ಸಿನ ಮಾತು ಹೇಳ್ಕೋಬೇಕು ಅಂತ ಅನ್ನಿಸ್ತು. ಯಾಕಂದರೆ ಎಷ್ಟೋ ಜನಕ್ಕೆ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ, ಬಟ್ ಎಷ್ಟೋ ಜನಕ್ಕೆ ಈಗ ಈ ಒಂದು ಕಷ್ಟ ಅಥವಾ ನಂಬಿಕೆ ದ್ರೋಹ ಅನ್ನೋದು ಇವೆಲ್ಲನೂ ಕೂಡ ಒಂಥರ ಹೊಸದಾಗಿರುತ್ತೆ. ಆ ಟೈಮಲ್ಲಿ ಒಬ್ಬೊಬ್ರಿಗೂ ಒಂದೊಂಥರ ಮೈಂಡ್ಸೆಟ್ ಬರುತ್ತೆ. ಸುಮಾರು ಜನ ನನ್ನ ಕೇಳ್ತಾಯಿದ್ರಿ, ಬಟ್ ನನ್ನ ಲೈಫಲ್ಲೂ ಆಗಿರೋದನ್ನು ನಿಮ್ಮ ಜೊತೆ ಹೇಳ್ಕೋಬೇಕು ಅನಿಸ್ತು, ಹಾಗಾಗಿ ಹೇಳ್ಕೊಂಡಿದ್ದಂಥದ್ದು. ಫೈನಲಿ ಈಗ ಮಕ್ಕಳು ಬಂದರು. ಮಧ್ಯಾಹ್ನ ಅಡುಗೆ ಅಂತ ಏನೂ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ನಾನು ಬೆಳಗ್ಗೆ ಇಡ್ಲಿ ಮಾಡಿದ್ದೆ, ಸ್ವಲ್ಪ ಜಾಸ್ತಿನೇ ಇತ್ತು. ಅದನ್ನೇ ಮಧ್ಯಾಹ್ನ ಮಕ್ಕಳು ನಾವು ಎಲ್ಲರೂ ತಿಂದ್ವಿ. ನಂದು ಬೆಳಗ್ಗೆ ತಿಂಡಿ ಮಧ್ಯಾಹ್ನ ಊಟ ಎರಡೂ ಒಂದೇ ಅನ್ನೋ ಥರ ಆಗೋಯಿತು. ಆನಂತರ ಬಂದಮೇಲೆ ಕರ್ಬೂಜ ಹಣ್ಣಿತ್ತು, ಜ್ಯೂಸ್ ಮಾಡಿಕೊಂಡು ಅದನ್ನೇ ಎಲ್ಲ ಕುಡ್ದಿದ್ವಿ. ಹಾಗಾಗಿ ಈಗ ರಾತ್ರಿ ನಾನು ಅಡುಗೆ ಮಾಡ್ತಾಯಿದ್ದೆ. ಅಡುಗೆ ಬಂದು ನುಗ್ಗೆಕಾಯಿ ಅಲ್ಲ, ಸಾರಿ, ಬೆಂಡೆಕಾಯಿ ಹುಳಿ. ನಂಗೆ ನುಗ್ಗೆಕಾಯಿ ಹುಳಿ ಅನ್ನೋದೇ ಬರುತ್ತೆ, ಸಾರಿ, ಬೆಂಡೆಕಾಯಿ ಹುಳಿ ಮಾಡ್ತಾಯಿದ್ದೀನಿ. ಸುಮಾರು ದಿನ ಆಗಿತ್ತು ಬೆಂಡೆಕಾಯಿ ಸಾಂಬಾರು ಮಾಡಿ ಅಥವಾ ಬೆಂಡೆಕಾಯಿ ಪಲ್ಯ ಮಾಡಿ ನಾನು ಮಾಡೇ ಇರಲಿಲ್ಲ. ಹಾಗಾಗಿ ಈಗ ಫ್ರೆಶಾಗಿ ತೊಗೊಂಬಂದಿದ್ದೆ ಸಂಜೆ ಹೋಗಿ. ಎಳೆ ಬೆಂಡೆಕಾಯಿ ತುಂಬ ಚೆನ್ನಾಗಿತ್ತು, ಹಾಗಾಗಿ ಸಾಂಬಾರು ಮಾಡೋಣ ಅಂತೇಳಿ. ಇದು ಬೇಳೆ ಎಲ್ಲ ಏನೂ ಹಾಕಲ್ಲ, ಜಸ್ಟು ತೆಂಗಿನಕಾಯಿ ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಹುಣಸೆಹಣ್ಣು ಟೊಮೆಟೊ ಇಷ್ಟನ್ನು ಹಾಕಿ ಸಾಂಬಾರು ಪುಡಿ ಹಾಕಿಬಿಟ್ಟು ರುಬ್ಕೊಂಡು ಒಗ್ಗರಣೆ ಹಾಕುವಂಥದ್ದು. ಬೆಂಡೆಕಾಯಿನ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಎಣ್ಣೆ ಎಲ್ಲ ಹಾಕಿ ಹುರ್ಕೊಳ್ಳೋವಂಥದ್ದು. ತುಂಬ ಹೊತ್ತೇನು ಹುರಿಯೋಕ್ಕೆ ಹೋಗೋದಿಲ್ಲ ನಾನು ಜಾಸ್ತಿ, ಒಂದು 3 ನಿಮಿಷ ಅಥವಾ ಒಂದು 5 ನಿಮಿಷ ಹಾಗೆ ಲೈಟಾಗಿ ಫ್ರೈ ಮಾಡಿಕೊಂಡು ಈಗ ಇಲ್ಲಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕರಿಬೇವಿನ ಸೊಪ್ಪೆಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡು ರುಬ್ಬಿರೋವಂಥ ಮಸಾಲ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಇದಕ್ಕೆ ಆನಂತರ ಅದು ಚೆನ್ನಾಗಿ ಮಸಾಲ ಕುದಿ ಬಂದಮೇಲೆ ಸ್ಮೆಲ್ ಗಮ್ ಅಂತ ಅನ್ಬೇಕಾದ್ರೆ ಬೆಂಡೆಕಾಯಿ ಹಾಕಿದರೆ ಅಷ್ಟೇ, ಮುಗೀತು, ಬೆಂಡೆಕಾಯಿ ಹುಳಿ ರೆಡಿ. ಇದಕ್ಕೆ ಮುದ್ದೆ ಮಾಡಿದೆ ಇವತ್ತು. ಮಧ್ಯಾಹ್ನ ಅಂತೂ ಯಾರೂ ಊಟ ಎಲ್ಲ ಏನೂ ಮಾಡಿರ್ಲಿಲ್ವಲ್ಲ, ಹಾಗಾಗಿ ಸ್ವಲ್ಪ ಹೊಟ್ಟೆ ಹಸಿವು ಜಾಸ್ತಿನೇ ಆಗ್ತಾಯಿತ್ತು. ಹಾಗಾಗಿ ಮುದ್ದೆ ಮಾಡಿಬಿಟ್ರೆ ಒಂದು ಸ್ವಲ್ಪ ಹೊಟ್ಟೆ ಫುಲ್ ಅನ್ನಂಗಿರುತ್ತೆ ಅಂತ ಹೇಳಿ ಎಲ್ಲರಿಗೂ ಕೂಡ ಮುದ್ದೆ ಮಾಡಿದೆ. ನಮ್ಮನೇಲಂತೂ ಈ ಬೆಂಡೆಕಾಯಿ ಸಾಂಬಾರು ಅಥವಾ ಬೆಂಡೆಕಾಯಿ ಪಲ್ಯ ಇವೆಲ್ಲ ಕೂಡ ನನ್ನ ಮಕ್ಕಳಿಗೆ ನಮಗೆ ಬಹಳ ಇಷ್ಟ ಆಗುತ್ತೆ. ನನಗಂತೂ ಈಗಲೂ ಎಡಿಟಿಂಗ್ ಮಾಡಬೇಕಾದ್ರೆ ನಂಗೆ ಆ ಬೆಂಡೆಕಾಯಿ ಸಾರನ್ನ ನೋಡ್ತಾಯಿದ್ರೆ ಮತ್ತೊಮ್ಮೆ ಮಾಡ್ಕೊಂಡು ತಿನ್ನಬೇಕು ಅನ್ನೋಷ್ಟು ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಇಷ್ಟ ಆಗುತ್ತೆ ನನಗೆ ಬೆಂಡೆಕಾಯಿ ಹುಳಿ ಅಂತಂದರೆ. ಓಕೆ ಫ್ರೆಂಡ್ಸ್, ಫೈನಲಿ ರೆಡಿ ಆಯಿತು ಮುದ್ದೆ, ನುಗ್ಗೆಕಾಯಿ, ಸಾರಿ ಬೆಂಡೆಕಾಯಿ ಹುಳಿ. ನುಗ್ಗೆಕಾಯಿ ಅನ್ನೋದೇ ಬರ್ತಾಯಿದೆ ಈಗೆಲ್ಲ ಹಚ್ಚಿ ಎತ್ತಿಟ್ಟೆ ನುಗ್ಗೆಕಾಯಿನ, ಹಾಗಾಗಿ ಅಲ್ಲ ಬೆಂಡೆಕಾಯಿ ಹುಳಿ, ನುಗ್ಗೆಕಾಯಿ ಅನ್ನೋದೇ ಬಾಯಿಗೆ ಬರ್ತಾಯಿದೆ.
ನುಗ್ಗೆಕಾಯಿ ಹುಳಿ ಮಾಡೋದು.
ಟೈಮ್ 10:05. ಮುದ್ದೆ ಮಾಡಿದ್ದೀನಿ. ಮಧ್ಯಾಹ್ನ ಮುದ್ದೆ ಮಾಡಿರ್ಲಿಲ್ವಲ್ಲ, ಹಾಗಾಗಿ ಇವಾಗ ಮುದ್ದೆ ಮಾಡಿದ್ದು. ಮಧ್ಯಾಹ್ನ ನಾನು ಊಟನೂ ಕೂಡ ಮಾಡಿರಲಿಲ್ಲ, ಹಾಗಾಗಿ ಈಗ ಒಂದು ಮುದ್ದೆ ತಿಂದರೆ ಹೊಟ್ಟೆ ಫುಲ್ ಆಗುತ್ತೆ, ಆಮೇಲೆ ಕಣ್ ತುಂಬ ನಿದ್ದೆ ಬರುತ್ತೆ, ಇನ್ನೇನಿದ್ರು ಮಲ್ಗುವಂಥದ್ದು.
ಸೂಪರ್.
ಓಕೆ.
ಸೂಪರ್.
ಇವತ್ತಿನ ಡೇ ಬ್ಲಾಗ್ ಈ ರೀತಿಯಾಗಿ
ಮಾಡ್ತಾ ಇದೀವಿ. ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ like, share, comment and subscribe ಅಂತ ಹೇಳ್ತಾ ಈ ಬ್ಲಾಗ್ ನಿಮಗೆ ಇಲ್ಲೇ ಎಂಡ್ ಮಾಡ್ತಿದ್ದೀವಿ. Bye friends, thank you for watching, bye.
ನಾವಿನ್ನೇನು ಹೇಳಂಗಿಲ್ಲ, ಇಷ್ಟೇ ಹೇಳೋದು. ಬಾಯ್.